ಗೂಳೂರಿನಲ್ಲಿರ್ತಕ್ಕಂಥ ಕಲ್ಮಠ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ದೇವಸ್ಥಾನದ ಒಳಗೋಗಿ ದೇವರ ದರ್ಶನ ಮಾಡೋಣ. ಫೈನ್, ಚೆನ್ನಾಗಿ.
या एमायतनं वेद आयतनं भवति राजाधिराजाय ಸುವರ್ಣವೇದಾಯ ವೇದ ಮಂತ್ರಪುಷ್ಪಾಂಜಲಿಂ ಜಯ ಜಯ ನಮಃ ಪಾರ್ವತಿ ಪತಿ ಹರ ಮಹಾದೇವ.
ಯ ಆಯತನಂ ವೇದ ಆಯತನಂ ಭವತಿ ರಾಜಾಧಿರಾಜಾಯ ಸುವರ್ಣವೇದಾಯ ವೇದಾಮಂತ್ರಪುಷ್ಪಂ ಸಮರ್ಪಯಾಮಿ. ಜಯ ಜಯ ನಮಃ ಪಾರ್ವತಿ ಪತಿ ಹರ ಮಹಾದೇವ ಹರ ನಮಃ ಪಾರ್ವತಿ ಪತಿ ಹರ ಮಹಾದೇವ.
ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ.
ಓಂ ನಮೋ ಮಹಾಗಣಾಧಿಪತಯೇ ನಮಃ. ಓಂ ನಮೋ ಅಗ್ನಿದೇವಾಯ ನಮಃ. ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ. ಓಂ ನಮೋ ರತ್ನವೇದಾಯ ನಮಃ. ನಮಃ ಶಿವಾಯ ನಮಃ ಶಿವಾಯ ನಮಃ. ಓಂ ನಮೋ ಶ್ರೀಶ್ವರಾಯ ನಮಃ. ಗಿರಿಘಂಟಾನಾಮಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ. ಓಂ ನಮಃ ಶ್ರೀ ಪಾರ್ವತೀದೇವ್ಯೈ ನಮಃ. ಓಂ ಶ್ರೀ ಭದ್ರಕಾಳ್ಯೈ ನಮಃ. ಓಂ ಶ್ರೀ ಭದ್ರಕಾಳ್ಯೈ ನಮಃ. ಗಿರಿಘಂಟಾನಾಮಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ. ಓಂ ನಮಃ ಶಿವಾಯ ನಮಃ. ಓಂ ನಮೋ ವೀರಂಗಾಯ ನಮಃ. ಓಂ ನಮೋ ವೀರಭದ್ರೇಶ್ವರಾಯ ನಮಃ. ಗಿರಿಘಂಟಾನಾಮಂ ಸಮರ್ಪಯಾಮಿ. ಓಂ ನಮೋ ಬ್ರಹ್ಮೇಶ್ವರಾಯ ನಮಃ. ಓಂ ನಮೋ ಬ್ರಹ್ಮೇಶ್ವರಾಯ ನಮಃ. ಗಿರಿಘಂಟಾನಾಮಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ. ಓಂ ನಮೋ ತೋರಣಗಣಾಧಿಪತಿಯೇ ನಮಃ. ರಾಜ ವೈಭವರಾಜಾಯ ನಮಃ. ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ. ಓಂ ನಮಃ ಶ್ರೀಶ್ವರಾಯ ನಮಃ. ಇತಿ ಘಂಟಾನಾದಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ಕರ್ಪೂರಂ ಸಮರ್ಪಯಾಮಿ. ಓಂ ನಮಃ ಶ್ರೀರಾಮನೇ ನಮಃ. ಓಂ ಶ್ರೀ ಭದ್ರಕಾಳಿ ನಮಃ. ಓಂ ಲೋಕಾಂಬೆ ನಮಃ. ಓಂ ಶ್ರೀ ರಾಜರಾಜೇಶ್ವರಿ ನಮಃ. ಓಂ ಶ್ರೀ ಅನ್ನಪೂರ್ಣೇಶ್ವರಿ ನಮಃ. ಓಂ ಶ್ರೀ ಭಕ್ತಾಂಬಿಕೆ ನಮಃ. ಓಂ ಶ್ರೀ ಜಗದಾಂಬಿಕೆ ನಮಃ. ಓಂ ಶ್ರೀ ಚಂಡಿಚಾಮುಂಡೇಶ್ವರಿ ನಮಃ. ಓಂ ಶ್ರೀ ರುಂಡಮಾಲಿನೇ ನಮಃ. ಓಂ ಶ್ರೀ ಲಿಂಗಾಂಬಿಕೆ ನಮಃ. ಓಂ ಶ್ರೀ ಶಾರದಾಂಬಿಕೆ ನಮಃ. ಓಂ ಶ್ರೀ ಭದ್ರಕಾಳಿ ನಮಃ. ಇತಿ ಘಂಟಾನಾದಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ ನಮಃ. ಓಂ ನಮೋ ಮುಕ್ತೇಶ್ವರಾಯ ನಮಃ. ಓಂ ನಮೋ ಗುರುಸಿದ್ದೇಶ್ವರಾಯ ನಮಃ. ಓಂ.
ಸ್ವಾಮಿ ನಮಸ್ತೆ. ಇದು ಕಲ್ಮಠ ವೀರಭದ್ರೇಶ್ವರ ಈ ದೇವರ ವಿಶೇಷತೆ ಏನು?
ವಿಶೇಷ ಇದು ಫಸ್ಟು ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು, ಗೂಳೂರು ಹೋಬಳಿ, ಕಲ್ಲುಮಠ ಅಂತಕ್ಕಂಥ ಒಂದು ಪ್ರಸಿದ್ಧವಾದಂಥ ಕ್ಷೇತ್ರ.
ಹಾಂ ಹಾಂ ಹಾಂ
ಅಂದರೆ ಇತಿಹಾಸದಲ್ಲೇ ರೇಣುಕ ಚಂ ಪಂಚಾಚಾರ್ಯರು ಸ್ಥಾಪಿಸಿದಂಥ ಇತಿಹಾಸಕ ಮಠ ಮಠ ಕಲ್ಮಠ ವೀರಭದ್ರೇಶ್ವರ ಸ್ವಾಮಿ ಮತ್ತು ಭದ್ರಕಾಳಿ ಸಮೇತವಾಗಿ ಇಲ್ಲಿ ನೆಲೆಗೊಂಡಿರಕ್ಕಂಥ ಸ್ಥಳ.
ಹಾಂ ಓಕೆ. ಹಾಂ ಹಾಂ ಸ್ವಾಮಿ, ಓಕೆ.
ಇದರ ಇತಿಹಾಸ ಅಂತಂದರೆ ಹಿಂದೆ ಪೂರ್ವದಲ್ಲಿ ಇತಿಹಾಸ ಅಂದರೆ ಸುಮಾರು ಒಂದು ಮುನ್ನೂರು ವರ್ಷದ ಇತಿಹಾಸದಲ್ಲಿ ಇದು ಒಂಬೈನೂರ ಐವತ್ತು ವರ್ಷದ ಇತಿಹಾಸ ಇದೆ.
ಹಾಂ ಹಾಂ
ಅಂದರೆ ಇದು ಒಂದು ಮುನ್ನೂರು ವರ್ಷದ ಇತಿಹಾಸದಲ್ಲಿ ಮೈಸೂರು ಮಹಾರಾಜರು ಆಳ್ವಿಕೆಯಲ್ಲಿ ಅವರಿಗೆ ಆ ಮುನ್ನೂರು ವರ್ಷದ ಇತಿಹಾಸದಲ್ಲಿ ಒಬ್ಬರು ಮಗನಿಗೆ ಹುಷಾರಿರಲ್ಲ.
ಹಾಂ
ಅಂದರೆ ಒಂದು ಹತ್ತು ವರ್ಷದ ಬಾಲಕನಲ್ಲಿ ಒಂದು ಹತ್ತು ವರ್ಷದ ತನಕ ಚೆನ್ನಾಗಿದ್ದು, ಆಮೇಲೆ ಯಾವುದೋ ಒಂದು ದೇವತೆಯ ಶಾಪ ಆಗಿ ಆ ಮಗ ಸ್ವಲ್ಪ ಓಡಾಡೋದು ಏನೂ ಇರೋದಿಲ್ಲ, ಮಲಗಿರ್ತವೇ ಮಲಗಿರ್ತಾನೆ.
ಹಾಂ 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 ಹಾಂ
ಆಗ ಇಲ್ಲಿ ಒಬ್ಬೊಬ್ಬರು ಇಲ್ಲಿ ಅವರು ಆಸ್ಥಾನದಲ್ಲಿರಕ್ಕಂಥ ಋಷಿಮುನಿಗಳು ಎಲ್ಲರೂ ಏನು ಇದು ಮಾಡಿದ್ರು ಆ ಶಾಪ ನಿವಾರಣೆ ಮಾಡೋದಕ್ಕೆ ಆಗೋದಿಲ್ಲ.
ಓಕೆ.
ಆಗ ಆ ಋಷಿಮುನಿಗಳು ಒಬ್ಬರು ಅವರು ಒಂದು ಅಂಜನದ ಪ್ರಕಾರವಾಗಿ ಇಲ್ಲಿ ತುಮಕೂರು ತಾಲೂಕು ಗೂಳೂರು ಎಂಬಕ್ಕಂಥ ಗ್ರಾಮದಲ್ಲಿ ಕಲ್ಮಠ ವೀರಭದ್ರೇಶ್ವರ ಸ್ವಾಮಿ ಎಂಬ ದೇವಾಲಯವಿದೆ.
ಹಾಂ. ಈ ಕ್ಷೇತ್ರ ಹಾಂ
ಅಲ್ಲಿ ಒಬ್ಬ ಸ್ವಾಮೀಜಿಗಳಿದ್ದಾರೆ. ಆ ಸ್ವಾಮೀಜಿಗಳನ್ನು ಹಿಡಿದ್ರೆ ನಿಮ್ಮ ಮಹಾರಾಜರಿಗೆ ಅವರು ವಾಕ್ಯ ಕೊಡ್ತಾರೆ, ನಿಮ್ಮ ಮಗನ ಪರಿಹಾರ ಆಗುತ್ತೆ ಇದು ಬುದ್ಧಿ ಅಂತೇಳಿ.
ಹಾಂ ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಆಗ ಅವರು ಆ ಕಾಲದಲ್ಲಿ ಕುದುರೆ ಮೇಲೆ ಇದ್ರ ಮೇಲೆ ಹಾಕ್ಕೊಂಡು ಮಗನ ಕರ್ಕೊಂಬಂದು ಇಲ್ಲಿ ಇದು ಮಾಡಿಸಿ ಆಗ ನಮ್ಮ ಸ್ವಾಮಿಗಳನ್ನ ಕಾಣ್ತಾರೆ ಇಲ್ಲಿ.
ಪೂಜೆ ಹಾಂ ಸ್ವಾಮಿ.
ಆ ಸ್ವಾಮೀಜಿಗಳನ್ನ ಕಂಡಾಗ ಅವರು ಬಿಲ್ಪತ್ರೆ ಹಾಸ್ಬಿಟ್ಟು ಆ ಬಿಲ್ಪತ್ರೆ ಮೇಲೆ ಆ ಮಗುನ ಮಲಗಿಸಿ ಇಪ್ಪತ್ನಾಲ್ಕು ಗಂಟೆ ಮಲಗಿಸ್ಬಿಟ್ಟು ಅವರು ಭಸ್ಮದಿಂದ ನಿವಾರಣೆ ಮಾಡ್ತಾರೆ.
ಓಕೆ. ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಹಾಂ.
ಆಗ ಆ ಮಗ ಇಪ್ಪತ್ನಾಲ್ಕು ಗಂಟೆಗೆ ಅವನು ಮಹಾರಾಜರ ಮಗ ಎದ್ದೇಳ್ತಾನೆ.
ಹಾಂ
ಆಗ ಆ ರಾಜರು ಬಳುವಳಿ ಕೊಟ್ಟಿದ್ದಾರೆ ಒಂದು ನೂರು ನೂರೈವತ್ತು ಎಕರೆ ಜಮೀನು, ಮದಕ್ಕೆ ಚಿನ್ನಾಭರಣ ಪ್ರತಿಯೊಂದು ಅವರು ಆ ರಾಜರು ಮಗನ ಚೆನ್ನಾಗಾಗಿದ್ದಕ್ಕೆ ಈ ಮಠಕ್ಕೆ ಅವರು ಬಳುವಳಿಯಾಗಿ ಕೊಟ್ಟಿರ್ತಾರೆ ಇತಿಹಾಸ.
ಓಕೆ. ಹಾಂ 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 ಕಲ್ ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಅಂದರೆ ಇದು ಪವಾಡ ಅಂದರೆ
ಸುಮಾರು ಎಷ್ಟು ವರ್ಷದ ಇತಿಹಾಸ ಇರ್ಬೋದು ಸ್ವಾಮಿ ಇದು?
ಇದು ಸುಮಾರು ಅಂದರೆ ಒಂದು ಒಂಬೈನೂರು ವರ್ಷ ಇತಿಹಾಸ ಇದೆ. ಒಂಬೈನೂರು ಒಂಬೈನೂರ ಐವತ್ತು ವರ್ಷ ಇತಿಹಾಸ.
ಒಂಬೈನೂರು ವರ್ಷ ಇತಿಹಾಸ. ಮೊದಲು ಇದು ಒಟ್ಟಿನಲ್ಲಿ ಮಠ ಆಗಿತ್ತು. ಮಠ ಮಠದಲ್ಲಿ ದೇವಸ್ಥಾನ.
ಮಠ ಇತ್ತು, ಸ್ವ ಪರಂಪರೆ ನಮ್ಮ ಪಂಚಾಚಾರ್ಯರ ಪರಂಪರೆಯಾಗಿ ಬಂದಂಥ ದೇವಾಲಯ.
ಓಕೆ. ಪರಂಪರೆ.
ಅಂದರೆ ಐದು ಮಠಗಳಿದ್ದಾವೆ ಗೂಳೂರಿನಲ್ಲಿ: ಕಲ್ಲು ಮಠ, ಮಾನಂಗಿ ಮಠ, ನಡಲು ಮಠ, ಉಪ್ಪರಿಗೆ ಮಠ, ಬೇಲದ ಬೇಲದಕಾಯಿ ಮಠ ಅಂತ.
ಹಾಂ. ಓಕೆ. ಹಾಂ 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 ಸ್ವಾಮಿ.
ಈ ಐದು ಮಠಗಳು ಪಂಚಾಚಾರ್ಯರಲ್ಲಿ ಸಿದ್ಧವೀರಣ್ಣ ಒಡೆಯರ ಕಾಲದಲ್ಲಿ ಇವೆಲ್ಲ ಭಾರಿ ಅದ್ಭುತವಾಗಿ ನಡೆದಂಥವು.
ಹಾಂ, ಸಿದ್ದವೀರಣ್ಣ ಒಡೆಯರ್ ಗೂಳೂರು.
ಎಲ್ಲ ಮಠದಲ್ಲೂ ಸ್ವಾಮೀಜಿಗಳು ಇದ್ದರು.
ಹಾಂ ಹಾಂ ಸರ್.
ಜೀವಂತ ಗದಿಗೆಗಳಿದ್ದಾವೆ.
ಅಂದರೆ ಈಗ ಮಠವಾಗಿ ಈ ಒಂದು ಇದೊಂದು ಕ್ಷೇತ್ರ ಮಾತ್ರನೇ ಸ್ವಲ್ಪ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ.
ಉಳು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರೋದು.
ಅಂದರೆ ಇವರಲ್ಲಿ ಪವಾಡ ಇದೆ.
ಹಾಂ ಓಕೆ.
ಅಂದರೆ ಈ ಸ್ವಾಮಿಗೆ ಬಿಸಿ ನೀರನ್ನು ಕಾದಿರಕ್ಕಂಥ ಬಿಸಿ ನೀರನ್ನು ಮೇಲಿಂದ ಹಾಕಿ ಕೆಳಗಡೆ ಹಿಡಿದ್ರೆ ಐಸ್ ಐಸ್ ಥರ ಇರುತ್ತೆ.
ಹಾಂ ಹಾಂ ಸ್ವಾಮಿ. ಓಕೆ. ಹಾಂ ಹಾಂ
ಮತ್ತು ಶುದ್ಧವಾದ ನಾಟಿ ಹಸುವಿನ ಹಾಲನ್ನ ಅಭಿಷೇಕ ಮಾಡಿದ್ರೆ ನೀಲಿಯಾಗಿ ಹಾಲು ಬೀಳುತ್ತೆ.
ಹಾಂ ಸ್ವಾಮಿ. ಹಾಂ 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 ಸ್ವಾಮಿ.
ಈಗಲೂ ಅದು ನಡೀತಾ ಇದೆ ಪವಾಡ.
ಬಸ್ ಬಸ್
ಮತ್ತು ಅಮಾವಾಸ್ಯೆ ಪೌರ್ಣಮಿನಲ್ಲಿ ಸರ್ಪ ಸಂಚಾರ ಈ ಜಾಗದಲ್ಲಿ.
ಹಾಂ. ಸರ್ಪ ಸಂಚಾರ.
ಇದು ಪೂರ್ವದಿಂದನೂ ಆ ಜಾಗ ಬಿಟ್ಟಿದೆ
ಹಾಂ ಸ್ವಾಮಿ.
ನಡೀತದೆ.
ಹಾಂ ಇದೆ ಸರ್.
ಆ ಜಾಗ
ಹಾಂ ಸರಿ ಸ್ವಾಮಿ. ಓಕೆ,
ಗುಹೆ ಇದೆ, ಅದು
ಪೂರ್ವದಿಂದ ಈ ಜಾಗವನ್ನು ಪೂರ್ವದಿಂದ ಬಿಟ್ಟಿದ್ದಾರೆ.
ಗೊತ್ತಾಯ್ತು. ಹಾಂ ಹಾಂ
ಯಾರೇ ಅದನ್ನ ಅಕಸ್ಮಾತ್ ಮುಚ್ಚಿದ್ರು ಅವ್ರಿಗೆ ಸರ್ಪ ಆಗಲೇ ಅವ್ರಿಗೆ
ಹಾಂ
ಕಾಣಿಸ್ಕೊಳುತ್ತೆ.
ಕಾಣಿಸ್ಕೊಳ್ಳುತ್ತೆ.
ಹಾಂ ಹಾಂ.
ಮತ್ತೆ ಅಮಾವಾಸ್ಯೆ ಅದು ಮಧ್ಯದಿಂದಲೂ ಗ್ರಾನೈಟ್ ಕೂಡ ಹಾಕಿಲ್ಲ, ಅದು ಗ್ರಾನೈಟ್ ಕೂಡ ಹಾಕಿಲ್ಲ.
ಆ ಸರ್ಪ ಸಂಚಾರಕ್ಕೆ ಪ್ಲೇಸ್ ಇರೋದು. ಹಾಂ ಸ್ವಾಮಿ. ಓಕೆ.
ಈಗಲೂ ಸಂಚಾರ ಅಂದರೆ ಅಮಾವಾಸ್ಯೆ ಪೌರ್ಣಮಿ ದಿನ ಸುತ್ತ ಸುತ್ತ ಸ ಇದು ಸಂಚಾರ ಮಾಡುತ್ತೆ ಎಲ್ಲ.
ಸರಿ ಸ್ವಾಮಿ. ಹಾಂ. ಸರ್ಪ ಸಂಚಾರ ಇದ್ದೇ ಇರುತ್ತೆ. ಸಂಚಾರ. ಹಾಂ, ಓಕೆ ಸ್ವಾಮಿ.
ಅಂದರೆ ಇಲ್ಲಿರಕ್ಕಂಥ ಗ್ರಾಮದವರೆಲ್ಲ ನೋಡಿದ್ದಾರೆ ಇದೆ.
ಹಾಂ ಸ್ವಾಮಿ. ಹಾಂ
ಮತ್ತೆ ಇದು ಒಂದು ಕಾಲದಲ್ಲಿ ಯುದ್ಧ ಆಗಿ ಸ್ವಾಮಿಗೆ ಕೈ ಭಿನ್ನ ಮಾಡಿರ್ತಾರೆ.
ಹಾಂ ಹಾಂ ಸ್ವಾಮಿ.
ಅಂದರೆ ಅಂದರೆ ಪೂರ್ವದವ್ರು ಹೇಳೋದು ಈ ಈ ಈ ಹಸ್ತ ಇದೆಯಲ್ಲ, ಈ ಸ್ವಾಮಿ ಹಸ್ತ ಇದೆ, ನಾವು ಇದನ್ನ ಪಂಚಲೋಹದ್ದು ಇಟ್ಟಿರೋದು.
ಹಾಂ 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 ಸ್ವಾಮಿ.
ಇದರಲ್ಲಿನೇ ಏನೋ ಚಿನ್ನದ ಕಪ್ಪ ಇತ್ತು ಅಂತ ಅಂತಾರೆ.
ಹಾಂ ಹಾಂ
ಈ ಅಂದರೆ ಇದು ಇದು ಪಂಚಗಳ್ಳರು ಅಂತ ಹೇಳಿ ಮುಸ್ಕಿನಿಂದ ಕುರಿ ಕುದುರೆನಲ್ಲಿ ಬರೋರಂತೆ.
ಹಾಂ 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 ಹಾಂ
ಅವರು ದುಂಬ್ಲಿ ಬಂದು ಈ ದೇವರ ಶಕ್ತಿಯನ್ನು ಕಮ್ಮಿ ಮಾಡೋಕ್ಕೆ ಅಂತ ಹೇಳಿ ಇದನ್ನು ಹೊಡಿತಾರೆ, ಕೈ ಹೊಡೆದಿದ್ದಾರೆ.
ಹಾಂ ಹಾಂ
ಅಮ್ಮನವ್ರನ್ನೂ ಕೈ ಭಿನ್ನ ಆಗಿದೆ.
ಹಾಂ ಸ್ವಾಮಿ.
ಆದ್ರೂ ಅದನ್ನು ಏನು ಮಾಡಿದ್ದಾರೆ ಇತಿಹಾಸದಲ್ಲಿ, ಆಗ ನಮ್ಮ ಚೆನ್ನವೀರ ದೇವರು ಅಂಬಕ್ಕಂತ ನಮ್ಮ ಪವಾಡ ಪುರುಷರಿರ್ತಾರೆ.
ಹಾಂ
ಅಂದರೆ ಅವರು ಪವಾಡ ಪುರುಷರು ಅಂದರೆ ಅವರು ಒಂದು ಹಾಸು ಬಂಡೆ ಮೇಲೆ ಕೂತ್ಬಿಟ್ಟು ಈಗ ಮೈಸೂರಿಗೆ ಹೋಗ್ಬೇಕು ಅಂತ ಯಾರು ಅವ್ರ ಶಿಷ್ಯರು ಕೇಳಿದ್ರೆ ಅವ್ರು ಇಷ್ಟು ಗಂಟೆಗೆ ಬಂದ್ಬಿಡಪ್ಪ ಅಂತ ಹೇಳೋರು.
ಹಾಂ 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 ಸ್ವಾಮಿ. ಹಾಂ ಹಾಂ ಸ್ವಾಮಿ.
ಅಂದರೆ ದಸರಾ ನೋಡೋದಕ್ಕೆ ಆ ಹಾಸು ಬಂಡೆ ಮೇಲೆ ಕುಂಡ್ರಿಸ್ಬಿಟ್ಟು ಅವರು ಮಂತ್ರ ಹೇಳ್ಬಿಟ್ಟು ಕಣ್ಮುಚ್ಕೊಳ್ಳಿ ಅಂದರೆ ಅವ್ರು ಆಗ ಮೈಸೂರಿನಲ್ಲಿ ಇರೋರು.
ಹಾಂ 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 ಹಾಂ
ಆ ಹಾಸು ಬಂಡೆಯಲ್ಲಿ ಕರ್ಕೊಂಡು ಹೋಗೋರು ನೋಡಿ.
ಆ ಥರ. ಹಾಂ, ಗೊತ್ತಾಯಿತು.
ಅವ್ರಿಗೆ ಬೇತಾಳ ವರ್ಷ ಇತ್ತು, ತುಂಬ ಪವಾಡ ಪುರುಷರು.
ಹಾಂ ಹಾಂ ಹಾಂ
ಅಂದರೆ ಅವರು ಬಿಳಿ ಕುದುರೆ ಮೇಲೆ
ಹಾಂ ಸ್ವಾಮಿ.
ಸಂಚಾರ ಮಾಡ್ತಾ ಇದ್ರು.
ಹಾಂ ಹಾಂ
ಅವರು ಫೀಲ್ಡಲ್ಲಿ ಏನಾಗುತ್ತೆ, ಒಂದು ತೊಂದರೆ ಆಗ್ಬಿಡುತ್ತೆ.
ಹಾಂ ಸ್ವಾಮಿ.
ಈ ಭಿನ್ನ ಅಂದರೆ ದುಂಬ್ಲಿ ಬಂದು ಭಿನ್ನ ಮಾಡ್ತಾರೆ.
ಓಕೆ.
ಅಮ್ಮವ್ರಿಗೂ ಇವ್ರಿಗೂ ಎರಡು ಕೈ ಭಿನ್ನ ಮಾಡಿ
ಹಾಂ ಹಾಂ
ಇದು ಮಾಡಿದಾಗ ಇದನ್ನು ಪೂರ್ವ ಕಾಲದಲ್ಲಿ ಆ ಕಾಲದಲ್ಲಿ ಭಿನ್ನ ಆದಮೇಲೆ ಇದನ್ನ ಪೂಜೆ ಮಾಡೋಂಗಿಲ್ಲ ಅನ್ನೋ ಒಂದು ಇದು ಬರುತ್ತಲ್ಲ, ಆಗ ಏನು ಮಾಡ್ತಾರೆ ಹಿರಿಯವರು, ಇದನ್ನು ತೆಗೆದ್ಬಿಟ್ಟು ಬೇರೆ ಇಡ್ಸ್ಬಿಡೋಣ ಅಂತ ಹೇಳಿ ಶ್ರೀಶೈಲದಿಂದ ಮ ಒಂದು ವರ್ಷ ಮಾಡಾಕಿರ್ತಾರೆ.
ಗೊತ್ತಾಯ್ತು ಸ್ವಾಮಿ. ಹಾಂ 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 ಸ್ವಾಮಿ. ಹಾಂ ಹಾಂ ಸ್ವಾಮಿ.
ಒಂದು ತಿಂಗಳು ಆ ಕಾಲದಲ್ಲಿ ಎತ್ತಿನ ಗಾಡೀಲಿ ಬಂದ್ವಂತೆ.
ಹಾಂ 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 ವಿಗ್ರಹ ಬಂದಿರೋದು
ಆ ಕಾಲದಲ್ಲಿ ಆ ಎತ್ತಿನ ಗಾಡಿನಲ್ಲಿ ಆ
ವಿಗ್ರಹ ಬಂದಿರೋದು
ಅಲ್ಲಿಂದ ತಂದಿರೋದು.
ಕಾಲದಲ್ಲಿ, ಆ ಹೌದು, ಇದು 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 ಭಿನ್ನ ಆಗಿರೋದಂದ್ರೆ ಸುಮಾರು ಒಂದು ನೂರೈವತ್ತು ವರ್ಷದಲ್ಲಿ
ಅಲ್ಲಿಂದ ಇಲ್ಲಿ ಬಂದಿರೋದು ಹಿಂದೆಗಡೆ
ಹಾಂ ಸ್ವಾಮಿ.
ಆಗಿರೋದು.
ಹಾಂ ಹಾಂ ಅದಕ್ಕಿಂತ ಮುಂಚೆ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು.
ಅವಾಗ ಎತ್ತಿನ ಗಾಡಿನಲ್ಲಿ ಆ ಶ್ರೀಶೈಲದಿಂದ ಒಂದು ತಿಂಗ್ಳಿಗೆ ಬಂದ್ರಂತೆ ಇಲ್ಲಿ ಅಂತ
ಹಾಂ ಸ್ವಾಮಿ.
ಎತ್ತಿನ ಗಾಡಿ ಬಂದಿರೋದು.
ನಮ್ಮ ಹಿರಿಯವರು ನಮಗೆ, ನಮ್ಮ ಒಬ್ರು ಅಜ್ಜಿ ಇದ್ರು, ಅವ್ರು ಹೇಳ್ತಾ ಇದ್ರು.
ತಿಳಿ ಹಾಂ
ಇಲ್ಲಿ ತೊಗೊಂಬರ್ತಿದ್ದಂಗೆನೆ ಏನಾಗ್ಬಿಡ್ತದಂತೆ, ಫುಲ್ಲು ಎಲ್ಲ ಬೆಂಕಿ ಹತ್ಕೊಂಡ್ಬಿಡ್ತದಂತೆ.
ಹಾಂ ಸ್ವಾಮಿ.
ಸುತ್ತ ಮರಗಳು ಎಲ್ಲ ಬೆಂಕಿ ಹತ್ಕೊಂಡು ಆ ವಿಗ್ರಹಗಳು ಬರ್ತಿದ್ದಂಗೆನೆ ಮೇಲಿಂದ ತಪ ತಪ ಅಂತ ಬಿಳಿ ಕಲ್ಲು ಬಿತ್ತಂತೆ.
ಹಾಂ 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 ಹಾಂ
ಬೆಂಚ್ ಕಲ್ಲು
ಆಗ ಏನು ಈ ಥರ ಆಯ್ತಲ್ಲ ಅಂತೇಳಿ ನಮ್ಮ ಇವರು ಚ ಚೆನ್ವೀರ್ ದೇವರು ಇವ್ರನ್ನ ಪ್ರಶ್ನೆ ಕೇಳಿದ್ರಂತೆ.
ಸ್ವಾಮಿ. ಹಾಂ ಸ್ವಾಮಿ. ಹಾಂ
ಅವ್ರಿಗೆ ಕನ್ಸಲ್ಲಿ ಕಾಣದಂತೆ, ಕನ್ಸಲ್ಲಿ ಹೇಳೋದಂತೆ, ಅಯ್ಯೋ ದಡ್ಡ, ನನ್ನಲ್ಲಿ ಶಕ್ತಿ ಕುಗ್ಗಿತ್ತಾ, ನನ್ನಲ್ಲಿ ಎಲ್ಲ ಶಕ್ತಿ ಪವಾಡ ಎಲ್ಲ ನನ್ನಲ್ಲಿದೆ, ನನ್ನನ್ನು ಯಾಕೆ ಕದಲಿಸ್ತೀಯ,
ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಹಾಂ ಈ ದೇವ್ರನ್ನ ಕದ್ಲಿಸಕ್ಕೆ ಹೋದಾಗ ಹಾಂ ಹಾಂ
ನನ್ನ ನನ್ನ ಬಗ್ಗೆ ಕದಲಿಸ್ಕೊಬೇಡ ಅಂತ ಹೇಳಿ ಅವ್ರು ಅಪ್ಪಣೆ ಕೊಡ್ತಾರೆ.
ಸಪ್ಲೂರಲ್ಲಿ
ಆಗ ಇವರು
ನಾನು ನೀವು ಹೇಳಿದ ಈಗ ಬೇರೆ ದೇವ್ರನ್ನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ
ಆ ಇವ್ರನ್ನ
ಬೇರೆ ವಿಗ್ರಹ.
ತಂದಿದ್ರು.
ಇವ್ರನ್ನ ತೆಗೆದ್ಬಿಟ್ಟು ಈ
ಹೌದು,
ಹಾಂ ಆ ದೇವ್ರು ಬಂದಾಗ ಇಲ್ಲಿ
ಶ್ರೀಶೈಲದಿಂದ ಬಂತಲ್ಲ ವಿಗ್ರಹ, ಆ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ಬೇಕಂತ ಹೇಳಿ ಅವರು ಮಾಡ್ತಾರೆ.
ಆವಾಗ ಈ ವಿಗ್ರಹ ಅದಕ್ಕೆ ಅವಕಾಶ ಕೊಟ್ಟಿಲ್ಲ.
ಆಗ ಇವರು ಇವ್ರಿಗೆ ಕನ್ಸಲ್ಲೆಲ್ಲ ಮಾಡಾಕ್ದಾಗೆಲ್ಲ ಹೇಳ್ತಾ ಇರೋರಂತೆ.
ಸಪ್ಲೂರಲ್ಲಿ
ಹಾಂ ಸ್ವಾಮಿ.
ಆದ್ರೆ ಅವ್ರೇ ಬಿಡು ಕನಸು,
ಬರೋದು
ಅದೇ ಗೊತ್ತಾಯಿತು.
ಇದನ್ನ ಭಿನ್ನ ಆದ್ಮೇಲೆ ಮಾಡಂಗಿಲ್ವಲ್ಲ ಅನ್ನೋ ಲೆಕ್ಕಕ್ಕೆ ಅವ್ರು ಏನು ಮಾಡ್ಬೋದು, ಹೊಸ್ದಾಗಿ ತಂದು ರೆಡಿ ಮಾಡಿ ಇದು ಮಾಡ್ತಾರೆ.
ಹಾಂ ಸ್ವಾಮಿ.
ಇದು ಮಠ, ಮಠನೂ ಇತ್ತು, ಸ್ವಾಮಿಗಳು ಇದ್ರು.
ಹಾಂ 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 ಸ್ವಾಮಿ.
ಈ ಇದ್ದಾಗ ಏನಾಗ್ತದೆ, ಒಬ್ಬ ಮಾತು ಬರೆದಂಥ ಮೂಗು ಹುಡುಗ ಇರ್ತಾನೆ ಮಠದಲ್ಲಿ.
ಹಾಂ ಸ್ವಾಮಿ.
ಸುಮಾರು ಒಂದು ಐವತ್ತು ಜನ ಈ ಮಠದಲ್ಲಿ ಇರ್ತಾರೆ.
ಹಾಂ ಹಾಂ
ಆಗ ಒಬ್ಬ ಮಾತು ಬರ್ದಿಲ್ಲದಂಥ ಹುಡುಗ, ಹದಿನೈದು ವರ್ಷದ ಹುಡುಗ ಇರ್ತಾನೆ.
ಹಾಂ
ಆ ಸ್ವಾಮಿಗಳು ಭಿನ್ನ ಹಾಕಿ ನೀವು ಪವಾಡ ತೋರಿಸಿದ್ರೆ ನಾವು ಈಗಲೂ ನಾವು ಇದು ಮಾಡಲ್ಲ, ನೀವು ಪವಾಡ ತೋರಿಸ್ಬೇಕು ಅಂತಾರೆ.
ಹಾಂ ಗೊತ್ತಾಯ್ತು.
ಅವಾಗ ಏನು ಮಾಡ್ತಾರೆ, ಆ ಮಾತು ಬರ್ದಿಲ್ಲದ ಮಗುಂಗೆ ಸ್ನಾನ ಮಾಡಿಸಿ ಕುಣಿಸಾಗ ಅವನು ಮಾತಾಡ್ತಾನೆ.
ಹಾಂ ಗೊತ್ತು.
ಮಾತಾಡಿ ನನ್ನಲ್ಲಿ ಸತ್ಯ ಇದೆ, ನನ್ನ ಶಕ್ತಿ ಇದೆ, ಏನು ನಾನು ತೋರಿಸ್ಬೇಕು ಹೇಳಿ ಅಂತಂದಾಗ ನೂರ ಒಂದು ನಿಂಬೆಹಣ್ಣು ನೂರ ಒಂದು ತೆಂಗಿನಕಾಯಿನ ಒಡೆದುಬಿಟ್ಟು ಸ್ವಾಮಿ ಪಾದದ ಹತ್ರ ಇಡ್ತಾರೆ.
ಇನ್ನು ಓಕೆ. ಹಾಂ ಸ್ವಾಮಿ.
ಆ ಶ್ರೀಶೈಲದಿಂದ ಬಂದಂಥ ವಿಗ್ರಹ ತುಮಕೂರು ಸಬ್ ರಿಜಿಸ್ಟರ್ ಆಫೀಸ್ ಹತ್ರ ಇದೆಯಲ್ಲ, ಕೋರ್ಟ್ ಹತ್ರ,
ಆ ವಿಗ್ರಹ ಇನ್ನೂ ಇದೆಯಾ?
ಇದೆ, ಪ್ರತಿಷ್ಠಾಪನೆ ಆಗಿದೆ ಅದು.
ಆ ಇದೆ ಇದೆ ಕೋರ್ಟ್ ಹತ್ರ ಇದೆ.
ಇಲ್ಲಿ ವಿಗ್ರಹ ತಂದು ಪ್ರತಿಷ್ಠಾಪನೆ ಮಾಡೋ ದೇವ್ರನ್ನ ಅಲ್ಲಿ ಮಾಡಿದ್ದಾರೆ.
ಇಲ್ಲ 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 ಹೇಳ್ತೀನಿ ಇಲ್ಲ, ಅದು ಅದು ಸ್ಟೋರಿ ಹೇಳ್ತೀನಿ. ಆ ವಿಗ್ರಹದ ತವನು ಇದನ್ನು ಇದನ್ನು ಒಂದು ಜಾಗದಲ್ಲಿ ಇಟ್ಟು ನೂರ ಒಂದು ನಿಂಬೆಹಣ್ಣು ನೂರ ಒಂದು ತೆಂಗಿನಕಾಯಿನೂ ಒಡೆದು ಬಿಟ್ಟು ಇಟ್ಬಿಟ್ಟು ಎಲ್ಲ ಡೋರು, ದ್ವಾರ ಬಾಗ್ಲು, ಡೋರ್ ಎಲ್ಲ ಹಾಕ್ತಾರೆ ಆ ಕಾಲದಲ್ಲಿ.
ಹಾಂ ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಎಲ್ಲ ಡೋರ್ ಬಾಗ್ಲು ಎಲ್ಲ ಕೋಟೆ ಥರ ಎಲ್ಲ ಇತ್ತು ಹಿಂದೆ, ಈಗ ಎಲ್ಲ ಧ್ವಂಸ ಆಗಿದೆ.
ಹಾಂ ಓಕೆ. ಹಾಂ ಸ್ವಾಮಿ.
ಆಗ ಹಾಕ್ಬಿಟ್ಟು ಇವರು ನಾನೇ ತೋರಿಸ್ತೀನಿ ನನ್ನ ದರ್ಶನ ಅಂತ ಹೇಳಿ ಅಂದಾಗ ಒಂದು ಡೋರು ಯಾರು ಜನ ಕಾಣ್ತಾ ಇಲ್ಲ, ಡೋರ್ ಡೋರ್ ಓಪನ್ ಆಗಿ ಬಿಳಿ ಕುದುರೆ ಸೌಂಡ್ ಬಂತಂತೆ. ಒಂದು ಬಿಳಿ ಕುದುರೆ ಗೆಜ್ಜೆ ಸೌಂಡ್
ಒಳಗಡೆಯಿಂದ ಅಲ್ಲಿ ಈಚೆಯಿಂದ ಬಂದ
ಹಾಂ ಹಾಂ
ಒಳಗಡೆ ಬೆಳಗಿನ ಜಾವ ಟೈಮಲ್ಲಿ ಬಂದಾಗ ಬಂದ್ರೆ ಇದೇ ದೀಪ ಹಚ್ಕೊಂಡು ಕಾಯಿ ಎಲ್ಲ ಒಡೆದಿದ್ದೆಲ್ಲ ಕೂಡ್ಕೊಂಡಿತ್ತಂತೆ.
ಹಾಂ ಸ್ವಾಮಿ.
ಅದರ ಹತ್ರ ಶ್ರೀಶೈಲದಿಂದ ಬಂದಿತ್ತಲ್ಲ ವೀರಭದ್ರೇಶ್ವರ, ಅದರ ಹತ್ರ ಹಂಗೆ ಇತ್ತಂತೆ.
ಹಾಂ ಹಾಂ
ಇವ್ರ ಹತ್ರ ದೀಪ ಹಚ್ಚಿ ಏನು ಒಂದು ಐದು ಜನ ಸ್ವಾಮೀಜಿಗಳು ಯಾಗ ಮಂತ್ರದ ಇದು ಬರೋದಂತೆ, ಗಂಧದ ಹೊಗೆ ಹೋಗ್ತಾ ಇರೋದಂತೆ ಒಳಗಡೆಯಿಂದ ಆಚೆ, ಜನ ಆಚೆ ಇದ್ದಾರೆ, ಎಲ್ಲೂ ಯಾರು ಒಳಗಡೆ ಪ್ರವೇಶ ಇಲ್ಲ.
ಹಾಂ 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 ಸ್ವಾಮಿ. ಹಾಂ ಹಾಂ ಹಾಂ
ಆಗ ಇವ್ರು ಪೋಡ ಇವ್ರು ತೋರಿಸಿದಾಗ ಆಗ ಆ ಸ್ವಾಮಿನ ಏನ್ ಮಾಡಿದ್ರು, ಇವರೇನೆ ಕಲಿಯುಗದಲ್ಲೇನೆ ಅವನಿಗೆ ಒಂದು ಸ್ಥಾನ ಕೊಡ್ತೀನಿ ಒಂದು ಕಾಲಕ್ಕೆ, ಭೂಮಿನಲ್ಲಿ ಹಾಕ್ಬಿಡಿ ಅವನಿಗೆ,
ಹಾಂ ಹಾಂ ಹಾಂ
ಅಂತ ವಾಕ್ಯ ಆಯಿತು.
ನನ್ನ ವಿರೋಧವಾಗಿ ಬಂದಿರೋನ್ನ ಅಂತ ಹೇಳಿ ಆಗ ಭದ್ರಕಾಳಿ ಸಮೇತವಾಗಿ ವೀರಭದ್ರೇಶ್ವರ ಎರಡನ್ನೂ ಭೂಮಿ ಒಳಗೆ ಹಾಕ್ತಾರೆ.
ಭೂಮಿ ಆ ಕಾಲದಲ್ಲಿ
ಹಾಂ ಹಾಂ ಹಾಂ
ಹಾಕಿದ್ದಾಗ ಅದಕ್ಕೆ ಒಂದು ಕಾಲ ಟೈಮ್ ಬಂದಾಗ ಇಲ್ಲೇ ಪಕ್ಕದವರೊಬ್ರು ಹೊಲ ಉಳ್ಬೇಕಾದ್ರೆ ಅದು
ದಿನಪರ್ತಿ ದಿನಪರ್ತಿ
ಹಾಂ
ಉಳುಮೆ ಮಾಡುವಾಗ ಭೂಮಿಗೆ ಹಾಕಿದ್ರಲ್ಲ ಈ ಈ ಜಾಗದಲ್ಲಿ, ದೇವಸ್ಥಾನದ ಜಾಗದಲ್ಲೇನೆ ಆ ತ ಉಳುಮೆ ಮಾಡ್ಬೇಕಾದ್ರೆ ನೇಗ್ಲಿಗೆ ಹೋಗಿ ತಗ್ಲಾಕೊಂಡ್ಬಿಡುತ್ತೆ.
ದೇವ್ರು ಸಿಗುತ್ತೆ. ಹಾಂ ಸ್ವಾಮಿ. ಹಾಂ
ಆ ನೇಗ್ಲಿಗೆ ಹೋಗಿ ತಗಾಕೊಂಡಾಗ ಅವರು ಸ್ವಲ್ಪ ಇದು ಮಾಡಿಸಿ ಬಿಡಿಸಿ, ಆಗ ನಮ್ಮ ತಾತವ್ರು ಅವಾಗ ಅಲ್ಲೇ ತುಮಕೂರಲ್ಲಿದ್ದರು.
ಹಾಂ ಸ್ವಾಮಿ.
ಆಗ ಅವ್ರನ್ನ ಹೋಗ್ಬಿಟ್ಟು ಸೈಕಲ್ನಲ್ಲಿ ಹೋಗ್ಬಿಟ್ಟು ಸುಮಾರು ಈಗ ಅದು ಅದು ಸಿಕ್ಕಿದ್ದು ಒಂದು ನಲ್ವತ್ತೈದು ವರ್ಷ ಅಷ್ಟೇ.
ಹಾಂ ಸ್ವಾಮಿ. ಹಾಂ ಅದು ಆ ದೇವ್ರು ಸಿಕ್ಕಿ
ಆ ಸ್ಥಾಪನೆ ಆಗಿ ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಆ
ಸಿಕ್ಕಿ
ಹಾಂ
ದೇವ್ರು ಸಿಕ್ಕಿ ಆ
ಭೂಮಿಯಿಂದ ಸಿಕ್ಕಿ
ಹಾಂ ಸ್ವಾಮಿ.
ಸ್ಥಾಪನೆ ಆಗಿ ಒಂದು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷದ ಒಳಗಡೆ ಆಗಿರೋದು ಅಷ್ಟೇ
ನಲವತ್ತೈದು ವರ್ಷ.
ಹಾಂ ಸ್ವಾಮಿ.
ಅದು.
ಹಾಂ
ಆಮೇಲೆ ಭೂಮಿಯಿಂದ ಬಿಡಿಸ್ಬಿಟ್ಟು ಅದನ್ನು ನಮ್ಮ ತಾತವ್ರು ಬಂದು ಬಂದ್ಬಿಟ್ಟು ಈ ಒಳಗಡೆ ಕೊಡೋದ್ರೆ ಈಚೆಗೆ ನೂಕೋದ್ರಂತೆ.
ಹಾಂ ಹಾಂ ದೇವ್ರನ್ನ ಹಾಂ ಹಾಂ ಗೊತ್ತಾಯ್ತು ಸ್ವಾಮಿ.
ಈ ಒಳಗಡೆಗೆ ಹಾಕ್ಬಿಟ್ಟು ವಿಗ್ರಹನ ಒಳಗಡೆ ಮಲಗ್ಸೋಣ ಅಂತ ಹೇಳಿ ಇನ್ನು ಆಚೆಗಡೆ ಬಿಡೋದು ಬೇಡ ಅಂತ ಹೇಳಿ ಒಳಗಡೆ ಇದು ಮಾಡಿದ್ರೆ ಮತ್ತೆ ಈಚೆಗೆ ನೂಕೋದ್ರಂತೆ ವಿಗ್ರಹ ಇವರು.
ಬೇಡ ಅಂತ. ಹಾಂ ಹಾಂ ಸ್ವಾಮಿ.
ಆಮೇಲೆ ನಮ್ಮ ತಾತ ಅವ್ರು ಪೂಜೆ ಮಾಡ್ಬಿಟ್ಟು, ನೋಡಪ್ಪ ಸ್ವಲ್ಪ ದಿನದ ಕಾಲಕ್ಕೆ ನೀನು ಜಾಗ ಕೊಡು, ಮುಂದೆ ನಿನ್ನ ಏನಿದೆಯೋ ಅದರಂತೆ ಆಗಲಿ ಅಂತ ಹೇಳಿ ಅವರು ಅಪ್ಪಣೆ ತಗೊಂಡ್ಮೇಲೆ ಮಳ್ಳು ಹಾಕ್ಬಿಟ್ಟು ಮಲಗಿಸಿರ್ತಾರೆ.
ಹಾಂ ಸ್ವಾಮಿ. ಹಾಂ ಹಾಂ
ಈ ವಿಗ್ರಹನ ಏನು ಮಾಡ್ತಾರೆ, ಶನ್ಮಾತ್ಮ ಅಂತ ಹೇಳಿ ಸ್ಥಾಪನೆ ಮಾಡಕ್ಕೆ ಹೋಗಿ ಯಾರೋ
ಮೋದೂರು
ಹಾಂ ಸ್ವಾಮಿ.
ಮೋದೂರ್ನವರು ಒಬ್ರು ಬಂದು ಗೂಳೂರಲ್ಲಿ ಒಂದು ಐದು ಜನ, ಕೈದಾಳ ಇಲ್ಲಿ ಯಾರ್ಯಾರೋ ಸೇರ್ಕೊಂಡು ಅಷ್ಟು ಜನ ಈ ವಿಗ್ರಹನ ಅವ್ರಿಗೆ ಮಾರ್ಬಿಡ್ತಾರೆ. ಅಂದರೆ ಇದು ಅಷ್ಟೊತ್ತು ಕಾಲ ಇದು ಬೀಳ್ ಬಿದ್ದಿರುತ್ತೆ ಈ ದೇವಾಲಯ
ಹಾಂ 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 ಇಲ್ಲ.
ಅದೇ ಭಿನ್ನ ಆಯ್ತಲ್ಲ ದೇವರು,
ಸ್ವಲ್ಪ ಭಿನ್ನ
ಹಾಂ ಹಾಂ
ಅಲ್ಲಿ
ಆಗಿ
ಹಾಂ ಅದಾಗಿ
ಪೂಜೆ
ಇದೇನೇನೋ ಇಲ್ಲಿ ಪವಾಡಗಳು ಆದಮೇಲೆ
ಪೂಜೆ ಸ್ಟಾಪ್ ಆಗಿತ್ತು.
ಎಲ್ಲ ಸ್ಟಾಪ್ ಆಯ್ತು. ಅಕ್ಕಪಕ್ಕ ಇದ್ದವರೆಲ್ಲ
ಅಷ್ಟೊತ್ತು ಕಾಲ ಇದು ಸ್ಟಾಪ್ ಆಗೋಗಿದ್ರು.
ಹಾಂ ಸ್ವಾಮಿ.
ಈ ದೇವಾಲಯ ಪೂರ್ತಿ ಇದಾಗ್ಬಿಟ್ಟಿದ್ರು, ಎಲ್ಲ ದನ ಕುರಿಗಳಿವೆಲ್ಲ ಈ ಥರ ಎಲ್ಲ ಇರೋವು.
ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಆಮೇಲೆ ಈ ವಿಗ್ರಹನ ಇಲ್ಲಿ ಹಾಕಿದ್ರಲ್ಲ ಮಳ್ಳ, ಅದನ್ನ ಸಾಧನೆ ಮಾಡಿ ಏನೇನೋ ಅವರ ಅವ್ರ ಕೈ ಚಳಕವೆಲ್ಲ ಮಾಡಿ ವಿಗ್ರಹನ ತೊಗೊಂಡೋಗಿ ಮೋದೂರ್ಗೆ ಹೋಗುತ್ತೆ.
ಹಾಂ ಹಾಂ ಸ್ವಾಮಿ.
ಮೋದೂರ್ಗೆ ಹೋದಾಗ ಅದನ್ನು ಸ್ಥಾಪನೆ ಮಾಡೋಕ್ಕೆ ಅಂತ ಹೋದಾಗ ಆ ವಿಗ್ರಹ ಇವರು ಇಲ್ಲಿ ನಮ್ಮವ್ರಿಗೆ ನಮ್ಮವ್ರು ಯಾರೋ ಸಬ್ ಇನ್ಸ್ಪೆಕ್ಟರ್ ಇದ್ರಂತೆ, ಅವ್ರಿಗೆ ಕನ್ಸಲ್ಲಿ ಹೋಗಿ ಕಂಡು ಅದು
ಹಾಂ ಸ್ವಾಮಿ. ಹಾಂ
ಕನ್ಸಲ್ಲಿ ಒಬ್ಬರು ಋಷಿ ಥರ ಹೋಗಿ ಬಾರು ನಾನು ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅನ್ನೋ ಲೆಕ್ಕಕ್ಕೆ ಹೇಳಿ ಮಲಗಿದ್ದವ್ರನ್ನ ಎಬ್ಬರಿಸಿ ಪೊಲೀಸ್ ಸ್ಟೇಷನ್ ಡ್ಯೂಟಿಗೆ ಬಂದ್ರಂತೆ.
ಹಾಂ ಸ್ವಾಮಿ. ಹಾಂ ಸ್ವಾಮಿ.
ನಮ್ಮ ತುಮಕೂರು ಹಾಂ ಸ್ಟೇಷನ್ ಹಾಂ ಹಾಂ ವಿಗ್ರಹಕ್ಕೆ.
ತುಮಕೂರು ಸಬ್ ರಿಜಿಸ್ಟರ್ ಆಫೀಸ್ ಹತ್ರ ಇದೆಯಲ್ಲ ಅಲ್ಲಿ.
ಆ ಮತ್ತೆ ಆ ಈ ವಿಗ್ರಹ ಅಲ್ಲಿ ಹೋಗ್ಬಿಟ್ಟಿದ್ರಲ್ಲ, ಲಾರಿಲಿ ಹಾಕೊಂಡು ಹೋಗ್ಬಿಟ್ಟಿರಲ್ಲ.
ಹಾಂ, ಇದನ್ನು ತಗೊಂಡೋಗ್ಬಿಟ್ಟಿದ್ರು.
ಅದು ವಿಗ್ರಹ ವಿಗ್ರಹ ಗಾಡಿಗೆ ಹಾಕೊಂಡ್ರೆ ಗಾಡಿ ತಿರ್ಗಾ ವಾಪಸ್ಸೇ ಬರೋದಂತೆ. ಏನ್ ಸಾಧನೆ ಮಾಡಿದ್ರು ಅವ್ರು, ಏನೇನೋ ಮಾಡ್ಕೊಂಡು ವಿಗ್ರಹ
ಹಾಂ
ಪಂಡಿತರು ಎಲ್ಲ.
ತಗೊಂಡು ಹೋಗ್ಬಿಟ್ರು.
ಹಾಂ,
ಹೋದ್ಮೇಲೆ ಪ್ರತಿಷ್ಠಾಪನೆ ಟೈಮ್ಗೆ ಅಷ್ಟೊತ್ತಿಗೆ ಇವರು ಯಾರು ಸಬ್ ಇನ್ಸ್ಪೆಕ್ಟ್ರಿಗೆ ಸ್ವಲ್ಪ ಕ್ರೂಪ್ ಕೊಡ್ತಂತೆ, ಒಂದು ಏನು ಈ ಥರ ಆಯ್ತಲ್ಲ ನನಗೆ ಅಂತ.
ಗೊತ್ತಾಯ್ತು. ಹಾಂ
ಅವಾಗ ಅವರು ಜೂಪು ಗೀಪು ಎಲ್ಲ ತಗೊಂಡು ಆ ಆ ಋಷಿ ಎರಡು ಜಾಗದಲ್ಲಿ ಕಂಡ್ರಂತ ಅವ್ರಿಗೆ.
ಹಾಂ
ಅವಾಗ ಅವರು ಮತ್ತೆ ನಮ್ಮ ದೇವ್ರ ಒಕ್ಲೋರು ಸ್ವಲ್ಪ ಯಾರು ಹಿಂಗೆ ಎಲ್ಲ ಸೇರ್ಕೊಂಡು ಸೀದಾ ಹೋದ್ರೆ ಮೋದೂರ್ಗೆ ಹೋದ್ರಂತೆ.
ಹಾಂ
ಮೋದೂರ್ಗೆ ಹೋದ್ರೆ ವಿಗ್ರಹ ಸ್ಥಾಪನೆಗೆ ರೆಡಿ ಮಾಡಿದ್ದಾರೆ
ಹಾಂ ಸ್ವಾಮಿ.
ಪ್ರತಿಷ್ಠಾಪನೆ ಮಾಡೋಕ್ಕೆ.
ಹಾಂ, ಇಲ್ಲಿ ಸಿಕ್ಕಿರೋ ವಿಗ್ರಹನ?
ಆ ಮೋದೂರು ಶನ್ಮಾತ್ಮನ ಆ ಸಿಕ್ಕಿದ್ದ ವಿಗ್ರಹನ,
ಹೌದು,
ಓಕೆ.
ಆ, ಅದೇ ಶನ್ಮಾತ್ಮನ್ ಮಾಡೋದು, ಶನ್ಮಾತ್ಮನ
ಹಾಂ
ವೀರಭದ್ರನ ತಗೊಂಡ ಶನಿಮಾತ್ಮನ ಮಾಡಕ್ ಮಾಡಿದ್ರು.
ಹತ್ರನೇ ವಿಗ್ರಹ ಇದೆ ಅಂತೇಳಿ.
ಹಾಂ ಹಾಂ
ಆಗ ಅವ್ರು ಏನು ಮಾಡಿದ್ದಾರೆ, ಈಗ ಸಬ್ ಇನ್ಸ್ಪೆಕ್ಟರ್ ಹೋದವ್ರು ಏನು ಮಾಡ್ತಾರೆ, ಅವ್ರಿಗೂ ಅವನು ಅಕ್ಕಿ ಕಾಳು ಮಂತ್ರಿಸ್ಬಿಟ್ಟು ಹಾಕ್ಬಿಟ್ಟು ಯಾರೇ ಮುಟ್ಟಿದ್ರು ನೀವು ಭಸ್ಮ ಆಗ್ಬಿಡ್ತೀರಾ ಹಂಗೆ ಹೀಗೆ ಅಂತ ಹೇಳಿ ಎದುರಿಸ್ಬಿಟ್ಟಿದ್ದಾರೆ.
ಹಾಂ
ಆಗ ಅವ್ರು ಸಬ್ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ, ಶೂ ಕಲ್ಚ್ಬಿಟ್ಟು ಅಲ್ಲಿ ಕಾಲು ತೊಳ್ಕೊಂಬಿಟ್ಟು ದೇವ್ರನ್ನ ಜ್ಞಾಪನ ಮಾಡಿಕೊಂಡು ಅವ್ರು ಆಗ ಕೈ ಹಾಕ್ತಾರೆ.
ಹಾಂ ಹಾಂ ಸ್ವಾಮಿ.
ಆ, ಕೈ ಹಾಕ್ಬಿಟ್ಟು ಅವನು ಶನ್ಮಾದೇವ್ರ ಪೂಜೆ ಇದನ್ನೆಲ್ಲ ಅವನ್ನ ಒಡೆದು ಜೂಪಳಿಗೆ ಹಾಕಿ ವಿಗ್ರಹ ಎಲ್ಲ ಎಲ್ಲರೂ ಪೊಲೀಸ್ ಎಲ್ಲ ಸೇರ್ಬಿಟ್ಟು ವಿಗ್ರಹ ತೆಗೆದು ಜೂಪ್ಗೆ ಹಾಕೊಂಡು
ಹಾಂ ಹಾಂ ಸ್ವಾಮಿ. ಹಾಂ
ಲಾರಿ ಲಾರಿ
ಸೀದಾ ತುಮಕೂರು ಸ್ಟೇಷನ್ ಬರುತ್ತೆ. ಆ ಕೋರ್ಟ್ ಹತ್ರ ಬರ್ತಿದ್ದಂಗೆನೆ ಅದು ಈ
ಹಾಂ
ಇಲ್ಲಿ ದೇವಸ್ಥಾನ ಯಾರು ಹೋಗ್ಬಿಡಿ.
ಚಿನ್ನ ಬೆಳ್ಳಿ ಅವ್ರು ಇವರು ಕಳ್ಳರೆಲ್ಲ ಕದ್ಕೊಂಡೋಗಿದ್ದ ಕಳ್ಳರೆಲ್ಲ ಅವು ಎಲ್ಲ ಬರಕ್ ಶುರು ಆಗ್ಬಿಡ್ತಂತೆ.
ಹಾಂ ಹಾಂ ಹಾಂ
ಅವಾಗ ಏನ್ ಮಾಡ್ತಾರೆ, ಅದನ್ನ ಎಸ್ ಆರ್ ಎಸ್ ಬಸ್ನವರು ಮತ್ತೆ ಎಲ್ಲ ಅಲ್ಲಿ ಪೊಲೀಸ್ ನೌಕರಿ ಇದ್ದವರೆಲ್ಲ ಸೇರಿ ಎಲ್ಲ ಸೇರ್ಬಿಟ್ಟು ಲಾಯರ್ ಪಾಯರ್ ಎಲ್ಲ ಸೇರ್ಕೊಂಡು ಇದನ್ನ ಇಲ್ಲೇ ಸ್ಥಾಪನೆ ಮಾಡಿ ಅದು ಕೋರ್ಟಲ್ಲಿ ನಮ್ಮಂತೆ ಆಯ್ತು, ಈ ಮಠಕ್ಕೆ ಅಂತಾನೆ ಆಯ್ತು.
ಹಾಂ ಸ್ವಾಮಿ. ಹಾಂ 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 ಹಾಂ
ನಮ್ಮ ಹಿರಿಯವರು ಬೇಡ, ಇದು ಇವ್ರಿದ್ದಂಗೆ ಅವ್ರು ಯಾಕೆ, ಇವ್ರದ್ದು ಪವಾಡ ಇದೆ, ಅದು ನಮ್ಗೆ ಯಾಕೆ ಅಂತ ಹೇಳಿ ಏನ್ ಮಾಡ್ತಾರೆ, ಅದನ್ನು ತುಮಕೂರು ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲೇ ಕೋರ್ಟಿಗೆ ಬಿಟ್ಬಿಡ್ತಾರೆ, ನೀವೇ ಸ್ಥಾಪನೆ ಮಾಡ್ಕೊಂಬಿಡಿ ಅಂತ ಹೇಳಿ.
ಪ್ರತಿಷ್ಠಾಪನೆ ಆಗಿದೆ. ಹಾಂ, ಅದೇ. ಹಾಂ,
ಅವಾಗ ಅದು ಎಸ್ ಆರ್ ಎಸ್ನವರು ಲಾಯರ್ಗಳೆಲ್ಲ ಸೇರ್ಕೊಂಡು ಪ್ರತಿಷ್ಠಾಪನೆ ಮಾಡಿಸ್ತಾರೆ.
ಅದು ಇಲ್ಲಿರೋ ವಿಗ್ರಹನೇ ಅಲ್ಲಿ ಈಗ ಮಾಡಿರೋದು ಆ್ಯಕ್ಚುಲಿ.
ವಿಗ್ರಹನೂ ಹೋಗಿದೆ. ಮತ್ತೆ ಇದರ ಪವಾಡ ಏನಂತಂದ್ರೆ, ಆ ವಿಶ್ವದಲ್ಲಿ ಅಂದ್ರೆ ಇಲ್ಲಿ ದಾವಣಗೆರೆ, ಹುಬ್ಳಿ, ಧಾರವಾಡ, ಶಿವಮೊಗ್ಗ, ಚಿಕ್ಕಮಗಳೂರು, ಕಡೂರು ಈ ಕಡೆಯಿಂದೆಲ್ಲ ಭಕ್ತರಿದ್ದಾರೆ.
ಹಾಂ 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 ಸ್ವಾಮಿ. ಹಾಂ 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 ಹಾಂ
ಅಂದ್ರೆ ವಿಶ್ವಕರ್ಮ, ಅದರಲ್ಲಿ ಶ್ರೇಷ್ಠವಾದಂಥ ವಿಶ್ವಕರ್ಮ ಚಿಕ್ಕಮನೆಯರು ಅಂತೇಳಿ ಅವರು ಆ ಕಾಲದಲ್ಲಿ ಈ ದೇವರಿಗೆ ಮಕರ ಸಂಕ್ರಾಂತಿ ಟೈಮಲ್ಲಿ ಈ ಜಾತ್ರೆ ಐದು ದಿವಸ ನಡೆಯೋದು.
ಓಕೆ.
ಆ ಕಾಲದಲ್ಲಿ ಕೊಂಡ ಗಿಂಡ ಎಲ್ಲ ಐದು ದಿವಸ ನಡೆಯೋದ್ರಲ್ಲ, ಆ ಜಾತ್ರೆ ಟೈಮಲ್ಲಿ ಒಂದು ವಿಶೇಷವಾಗಿ ಅವರು ಒಂದು ತಿಂಗಳು ಸಂಸಾರವನ್ನು ಮಾಡ್ದಲೇ ಇದ್ದಂತೆ ಇದ್ದು ಅವರು ಪವಾಡನ ಮಾಡೋಣ.
ಹಾಂ ಹಾಂ
ಅಂದ್ರೆ ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ತಮ್ಮ ಇವರು ಮಂದಿ ಸೇರಿ ಆ ದೇವರ ಎದುರಿಗೆನೆ ಕುತ್ಕೊಂಡು ಪೂಜೆ ಹಾಕಿ ಎಲ್ಲ ಮಂಡ ಹಾಕೊಂಡ್ಬಿಟ್ಟು ಅಣ್ಣನ ತಲೆ ತಮ್ಮ ತೆಗಿಯೋನಂತೆ, ತಮ್ಮನ ತಲೆ ಅಣ್ಣ ಕತ್ತಿಯಿಂದ ತೆಗೆದು ಆ ಚಿಕ್ಕಪ್ಪ ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಅವ್ರ ಅವ್ರ ಸಿರಗಳನ್ನ ತೆಗೆದು ಸಿರ ಇಲ್ದಲೇನೆ ಅಲ್ಲೇ ಕೂತ್ಕೊಂಡು ಮಹಾಮಂಗಳಾರತಿ ಮಾಡೋರು.
ಹಾಂ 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 ಸ್ವಾಮಿ.
ಆ ಮಂಡಲದಲ್ಲಿ ಕೂತ್ಕೊಂಡು ಅಲ್ಲೇನೆ ಮಹಾಮಂಗಳಾರತಿ ಮಾಡೋರಂತೆ.
ಹಾಂ ಹಾಂ ಸ್ವಾಮಿ. ಹಾಂ
ಮಾಡಿ ಮತ್ತೆ ಸಿರ ಕೂತ್ಕೊಳೋದಂತೆ, ಅವ್ರದ್ದು ಅವ್ರಿಗೆ ಕೂತ್ಕೊಳೋದು.
ಹಾಂ
ಒಂದು ವರ್ಷ ಅವರು ಇದ್ದಂಥ ನಡವಳಿಕೆಯಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಸಿರಗಳು ಮತ್ತೆ ಮತ್ತೆ ಮಕರ ಸಂಕ್ರಾಂತಿ ಟೈಮ್ಗೆ ಅವರು ಮಾಡ್ತಾರೆ.
ಹಾಂ ಸ್ವಾಮಿ.
ಪವಾಡ ಮಾಡಿದಾಗ ಅಣ್ಣೊಂದು ತಮ್ಮಂಗೆ, ತಮ್ಮಂದು ಅಣ್ಣಂಗೆ ಈ ತರ ಸಿರಗಳು ಹೋಗ್ಬಿಡುತ್ತೆ.
ಹಾಂ
ಆ ಸಿರ ಹೋದಾಗ ಮತ್ತೆ ಅವರು ಒಂದು ತಿ ಒಂದು ವರ್ಷ ಸಂಸಾರ ಮಾಡಲ್ಲ.
ಹಾಂ,
ಅಂದ್ರೆ ಈಗ ಮನೆಯಲ್ಲಿ ಒಟ್ಟಿಗೆ ಮಾಡೋ ಸಿರ ಹೋದ್ಮೇಲೆ ಏನ್ ಬಂತು, ಆಗೇನ್ ಮಾಡ್ತಾರೆ, ಬೇಲೂರು ಹಳೆಬೀಡು ಈ ತರ ದೇವಾಲಯಗಳಲ್ಲಿ ಅಂದ್ರೆ ಅವರು ಈ ಅಮರಶಿಲ್ಪಿ ಡಕನಾಚಾರ್ಯ ಇದಾರಲ್ಲ, ಅವ್ರಿಗೂ ಮನೆ ದೇವರಿದೆ ಪೂರ್ವಕಾಲ.
ಗೊತ್ತಾಯ್ತು. ಹಾಂ ಸ್ವಾಮಿ. ಹಾಂ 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 ಹಾಂ
ಇದು ಒಂಬೈನೂರು ವರ್ಷ ಇತಿಹಾಸ ಅಂತಂದ್ರೆ ಲೆಕ್ಕ ಹಾಕೊಳ್ಳಿ.
ಅದೇ ಅವ್ರಿಗೂ ಇದೆ ಮನೆ ದೇವರು ಜಗನ್ನಾಚಾರ್ಯ ಅವ್ರಿಗೆ.
ಅವ್ರಿಗೂ ಅಮರಶಿಲ್ಪಿ ಡಕನಾಚಾರ್ಯವ್ರಿಗೂ ಮನೆ ದೇವರಿದೆ.
ಹಾಂ ಸ್ವಾಮಿ.
ಅವ್ರ ವಂಶದವರೇನೆ ಈಗಲೂ ಇರೋದು.
ಒಟ್ಟಿನಲ್ಲಿ ನೀವು ಹೇಳಿದ ಲೆಕ್ಕ ಇಲ್ಲಿ ನಮ್ಮ ಕೈದಾಳದಲ್ಲಿ ಜಾಸ್ತಿ ಅವಾಗೆಲ್ಲ ಇವರೇ ಇದ್ರಂತಲ್ವಾ?
ಆ ಕೈ ಆ ಕೈದಾಳ ಚನಕೇಶ್ವರ, ಕೈದಾಳ ಚನಕೇಶ್ವರಂಗಿನ್ನ ಇವ್ರು ಮುಂಚೆಯವರೇ ಇವ್ರು ವೀರಭದ್ರೇಶ್ವರ
ಅಲ್ಲ, ಮುಂಚೆ ಅವರು ಅಲ್ಲಿ ಜಾಸ್ತಿ ಯಾರೋ ವಿಶ್ವಕರ್ಮರು ಜಾಸ್ತಿ ಇದ್ರಂತೆ,
ವಿಶ್ವಕರ್ಮ. ಆ ಆ ಕಾಲದಲ್ಲೇ ಅಲ್ಲಿ ಯಾರೋ ರಾಜರ ಆಳ್ವಿಕೆ ರಾಜರ ಆಳ್ವಿಕೆ ಇದ್ರಂತೆ.
ತುಂಬ ಇದ್ರಂತೆ.
ಅಲ್ಲೂ ಯಾರೋ ಪಾಳ್ಯಗರೇನೋ ಯಾರೋ ಆಳ್ವಿಕೆ ಇದ್ರಂತೆ.
ಹಾಂ, ಅದೇನೆ.
ಅವಾಗ ಏನಾಗುತ್ತೆ, ಈ ವಿಗ್ರಹ ಇದು ಆ ವಿಶ್ವಕರ್ಮರು ಮತ್ತೆ ಒಂದು ವರ್ಷ ಸಂಸಾರ ಮಾಡಲ್ಲ.
ಹಾಂ ಸ್ವಾಮಿ.
ಮತ್ತೆ ಒಂದ್ ಒಂದು ತಿಂಗಳು ಅವರು ಉಪವಾಸ, ಅವರು ಏನು ಪದ್ಧತಿ ಮಾಡ್ತಾ ಇರೋ ಆ ಪದ್ಧತಿದಲ್ಲಿ ಮಾಡಿಕೊಂಡು ಮತ್ತೆ ಆ ತಿಂಗಳಲ್ಲಿ ಸಂಕ್ರಾಂತಿ ಟೈಮಲ್ಲಿ ಶಿರಚ್ಛೇದನ ಮಾಡ್ತಾರೆ.
ಹಾಂ ಸ್ವಾಮಿ.
ದೇವ್ರ ಹತ್ರ ಕೂತ್ಕೊಂಡು ಆವಾಹನೆ ಮಾಡಿ ಶಕ್ತಿ, ಇವ್ರು ಶಕ್ತಿ ಕೊಟ್ಟ ಶಕ್ತಿಯನ್ನೇ ಅವ್ರು ಮಾಡೋರು.
ಹಾಂ
ಇವ್ರು ಪವಾಡಕ್ಕೆ ಪವಾಡ ಶಕ್ತಿ ಕೊಡೋರು.
ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಆಗ ಅವ್ರೇನ್ ಮಾಡ್ತಾರೆ, ಅದು ಶಿರ ಪವಾಡನ ಮತ್ತೆ ಮಾಡ್ತಾರೆ.
ಹಾಂ,
ಮಾಡಿದಾಗ ಅವರು ಶಿರ ಅವ್ರವ್ರ ಶಿರ ಅವ್ರವ್ರಿಗೆ ಕೂತ್ಕೊಳ್ಳುತ್ತೆ.
ಓಕೆ.
ಅವತ್ತು ಅವರು ಇವ್ರ ಹತ್ರ ಅಪ್ಪಣೆ ತಗೊಂಡು, ಇನ್ನ ನಮ್ಮ ಕೈಲಿ ಆಗೋದಿಲ್ಲ, ಈ ಕಲಿಯುಗದಲ್ಲಿ ನಮ್ಗೆ ಶಿರ ಪವಾಡ ಮಾಡೋಕ್ಕೆ ಆಗಲ್ಲ ಗುರುಗಳೇ, ಕ್ಷಮಿಸಿ ನಮಗೆ ನೀವು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡಾಗ ಅವರು ಶಿರಪವಾಡ ಶಿವಾಚಾರ್ಯ ಅಂತೇಳಿ ಅವ್ರಿಗೆ ಒಂದು ಆಶೀರ್ವಾದ ಮಾಡಿ ಅವತ್ತಿಂದ ನಿಲ್ತಿರ್ತಾರೆ.
ಹಾಂ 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 ಸ್ವಾಮಿ. ಹಾಂ ಹಾಂ ಸ್ವಾಮಿ.
ಈಗಲೂ ಬರ್ತಾರೆ ಅವರು, ಎಲ್ಲ ಬರ್ತಾರಲ್ಲ, ಎಲ್ಲ ವಂಶಸ್ಥರಿದ್ದಾರೆ, ಬರ್ತಾರೆ, ಎಲ್ಲ ಬರ್ತಾರೆ.
ಅವರು ಇದಾರ ಅವ್ರ ವಂಶಸ್ಥರು ಈಗಲೂ? ಹಾಂ ಹಾಂ ಸ್ವಾಮಿ.
ಅಂದರೆ ತುಂಬ ಶಕ್ತಿ ಉಳ್ಳ ದೇವರಿದು ಅಂದುಕೊಂಡು ಕೆಲಸಗಳು ಹರಕೆ ಏನಿದ್ರು ಆಗ್ತವೆ.
ಹಾಂ ಹಾಂ ಸ್ವಾಮಿ.
ಮತ್ತು ಈಗ ಏನಾದರೂ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಇದ್ದು, ಈ ಆಸ್ಪತ್ರೆ ಬಿಟ್ಟು ಬೇರೆ ಥರ ಏನೇ ಅವರ ಚಿಕಿತ್ಸೆ ಆಗಿರ್ತಾರಲ್ಲ ಅಂಥವ್ರಿಗೆ ಒಂದು ಎಳ್ನೀರು, ಎಳ್ನೀರಲ್ಲಿ ಒರಿಜಿನಲ್ಲು ಬೆಣ್ಣೆ ಸುಟ್ಟಿರಕ್ಕಂಥ ಭಸ್ಮ, ಅಂದರೆ ನಾಟಿ ಹಸುವಿನ ಬೆಣ್ಣೆ ಸುಟ್ಟಿರ್ಬೇಕು, ಇದು ಮಾಡಿ ದೀಪದಿಂದ ಹಚ್ಚಿ ಸುಟ್ಟಿರ್ಬೇಕು ಅದು ಬೆಣ್ಣೆ, ಅದನ್ನು ಸೋಸಿ ವಿಭೂತಿ ಭಸ್ಮವನ್ನು ಮಾಡಿ ಆ ಭಸ್ಮನ ಎಳ್ನೀರೊಳಗಡೆ ಭಸ್ಮ ಹಾಕಿ ಅವ್ರಿಗೆ ನೈವೇದ್ಯ ಮಾಡಿ, ಆ ನೈವೇದ್ಯ ಮಾಡಿದಂಥ ಎಳ್ನೀರನ್ನ ಅವ್ರಿಗೆ ಕೊಟ್ಟರೆ ಸಂತಾನ ಇಲ್ದವ್ರಿಗೆ ಮತ್ತು ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಇರೋರಿಗೆ ಅವ್ರಿಗೆ ನಿವಾರಣೆ ಆಗುತ್ತೆ.
ಹಾಂ ಸ್ವಾಮಿ. ಗೊತ್ತಾಯ್ತು ಸ್ವಾಮಿ. ಗೊತ್ತಾಯ್ತು ಸ್ವಾಮಿ. ಹಾಂ ಸ್ವಾಮಿ. ಗೊತ್ತಾಯ್ತು. ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಹಾಂ ಸ್ವಾಮಿ.
ಅದು ಈಗಲೂ ಪವಾಡ ಇದೆ ಇದೆ.
ಹಾಂ ಸ್ವಾಮಿ. ಹಿಂಗೆ.
ಮತ್ತು ಈಗ ಏನಾದರೂ ಈಗ ಅವರಿಗೆ ಒಂದು ಸ ಮದುವೆ ಇರಲ್ಲ, ಏನೋ ಆಕಸ್ಮಿಕ ಮುನಿ ಚಾಷ್ಟೆ, ಬ್ಯಾತಾಳ ಚಾಷ್ಟೆ, ಮತ್ತು ಇದು ದೇವ ಈ ಥರ ಎಲ್ಲ ಇರ್ತಾವಲ್ಲ, ಅಂಥವ್ರಿಗೂ ಅಷ್ಟೇ ಸ್ವಾಮಿ ಹತ್ರ ಒಂದು ತಮಗೆ ಬಿಂದಿಗೆ ನೀರಿಟ್ಬಿಟ್ಟು ಅದರಲ್ಲಿ ಭಸ್ಮ ಹಾಕಿ ಬಿಲ್ಪತ್ರೆ ಸ್ವಾಮಿಗೆ ಹಶಿ ಇದು ಮಾಡಿಬಿಟ್ಟು ನೈವೇದ್ಯ ಮಾಡಿ ಅದನ್ನು ಮತ್ತೆ ಅವ್ರಿಗೆ ಹಾಕಿದ್ರೆ ಅದು ನಿವಾರಣೆ ಆಗುತ್ತೆ.
ಹಾಂ ಹಾಂ ಸ್ವಾಮಿ. ಹಾಂ ಹಾಂ ಸ್ವಾಮಿ.
ಪವಾಡ ಭಾರಿ ಅಂದರೆ ಅದ್ಭುತವಾದ ಪವಾಡ ಇದೆ.
ಹಾಂ ಸ್ವಾಮಿ. ಮತ್ತು ಈ ದೇವರಿಗೆ ವಿಶೇಷ ಪೂಜೆ ಯಾವಾಗಿರುತ್ತೆ ಮತ್ತು ಜಾತ್ರೆ ಯಾವಾಗ ನಡೀಬೋದು?
ಆದರೆ ಜಾತ್ರೆ ಅಂದರೆ ಈ ಮಕರ ಸಂಕ್ರಾಂತಿನಲ್ಲಿ ನಾವು ಎರಡು ದಿವಸ ಮಾಡ್ತೀವಿ. ಆ ಕಾಲದಲ್ಲಿ ಐದು ದಿವಸ ನಡೆಯೋದಂತೆ.
ಹಾಂ ಸ್ವಾಮಿ.
ಅಂದರೆ
ಹಾಂ,
ಜನಕ್ಕೆ ಜಾತ್ರೆ.
ಹಿಂದೆ ಎಲ್ಲ ನಿಂತೋಗ್ಬಿಟ್ಟಿದ್ರು, ಏನೋ ಇವರ ಆಶೀರ್ವಾದದಿಂದ ಮತ್ತೆ ನಾವು ನಮ್ಮ ವಂಶಸ್ಥರು ಅಂದರೆ ನಮ್ಮವರು ಅಲ್ಲಿಗೆ ಚೆನ್ನವೀರ ದೇವರು, ಒಡೆಯರ್ ಹೊನ್ನಯ್ಯ ಮತ್ತು ಮುದ್ದು ಹೊನ್ನಯ್ಯ, ಕರಿಬಸಯ್ಯ, ಮತ್ತು ನಮ್ಮ ತಂದೆಯವರು ನಮ್ಮ ತಂದೆಯವರು ಬಿಟ್ಬಿಟ್ಟಿದ್ರು.
ಅದೇನೆ. ಹಾಂ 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 ಹಾಂ. ಓ, ನಿಮ್ಮ ವಂಶಸ್ಥರು ಇವರೆಲ್ಲ? ಹಾಂ ಸ್ವಾಮಿ.
ಅಂದರೆ ನಮ್ಮ ತಂದೆಯವರು ಮಧ್ಯದಲ್ಲಿ ಬಿಟ್ಟಿದ್ರು. ಇವ್ರು ನಾಲ್ಕು ಜನನು ವಂಶಸ್ಥರು.
ಮಧ್ಯದಲ್ಲಿ. ಹಾಂ ಸ್ವಾಮಿ.
ಚೆನ್ನವೀರ ದೇವರು, ಹೊನ್ನಯ್ಯ, ಮುದ್ದು ಹೊನ್ನಯ್ಯ, ಕರಿಬಸವಯ್ಯ, ರುದ್ರಯ್ಯನವರು, ಇವರು ಇಷ್ಟು ಜನನು ವಂಶಸ್ಥರು.
ಹಾಂ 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 ಸ್ವಾಮಿ.
ನಮ್ಮ ತಂದೆಯವರು ಮಧ್ಯದಲ್ಲಿ ಬಿಟ್ಬಿಟ್ಟಿದ್ರು, ಅವ್ರು ಬರ್ತಾ ಇರಲಿಲ್ಲ. ಅಂದರೆ ಇಲ್ಲೇ ನಾವು ವಾಸ ಇದ್ದಿದ್ದು, ಇದೇನು ಮಠ
ಹಾಂ ಸ್ವಾಮಿ. ಅದೇ ಮಠ ಅಂದರೆ ನೀವು ಇಲ್ಲೇ ವಾಸ
ಇಲ್ಲೇ ದಾಸೋಹ ಎಲ್ಲ
ಇಲ್ಲೇ ವಾಸ, ಇಲ್ಲೇ
ದೇವ್ರ ಸೇವೆ ಮಾಡ್ಕೊಂಡು.
ನಡೆಯೋದು ಇಲ್ಲಿ.
ಪೂರ್ವದಲ್ಲಿ ಸುಮಾರು ಅಂದರೆ ಒಂದು ಒಂದು ಅರವತ್ತೆಪ್ಪತ್ತು ವರ್ಷದಲ್ಲಿ ಇಲ್ಲಿ ವಾಸ ಇದ್ರು.
ಹಾಂ ಹಾಂ ಸ್ವಾಮಿ.
ಈ ಎಲ್ಲ ಏನೋ ಬೇರೆ ಅದು ಇದು ಬಂದಾಗ ಅವಾಗ ಏನು ಮಾಡಿದ್ರು, ಎಲ್ಲ ಬಿಟ್ಟು
ದಿನಪರ್ತಿ ದೇವಸ್ಥಾನ ಎಲ್ಲ ಭಿನ್ನ ಆಯ್ತಲ್ಲ, ಭಿನ್ನ ಆದ ಕಾರಣ ಇಲ್ಲಿಂದ ನಾವೆಲ್ಲ
ಹಾಂ ಹಾಂ ಸ್ವಾಮಿ.
ಗೂಳೂರಿನಲ್ಲಿ ಸೇರ್ಕೊಂಡು ಅಲ್ಲೇ ವಾಸ ಇದ್ರು. ಎಲ್ಲ ಬಿಟ್ಟು ಹೋಯ್ತಲ್ಲ, ಎಲ್ಲ ಹಿಂಗೆ ಆಯಿತು ಏನೋ. ಮತ್ತೆ ಇವರು ಮತ್ತೆ ನಮ್ಮನ್ನೇ ಇದು ಮಾಡಿದ್ರು.
ಹಾಂ
ಈಗ ನಾವು ಅಲ್ಲೇ ಒಂದು ಮೂವತ್ತೈದು ಮೂವತ್ತೈದು ನಲ್ವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ನಾವು ಸೇವೆ ಮಾಡ್ತಾ ಇದ್ದೀವಿ.
ಹಾಂ.
ದೇವರು ಅಷ್ಟೋ ಇಷ್ಟೋ ಏನೋ ಒಂದು ಸ್ವಲ್ಪ ಅಭಿವೃದ್ಧಿ ಆಗ್ತಿದೆ, ಭಕ್ತಾದಿಗಳು ಬರ್ತಾ ಇದ್ದಾರೆ,
ಮತ್ತು ಈ ಒಕ್ಲು ಜಾಸ್ತಿ ಇದ್ದಾರೆ ಅಲ್ವಾ ಇದಕ್ಕೆ?
ಒಕ್ಲಿದ್ದಾರೆ
ಎಲ್ಲೆಲ್ಲ ಎಲ್ಲೆಲ್ಲಿಂದೆಲ್ಲ ಬರ್ಬೋದು ಸ್ವಾಮಿ ಒಕ್ಲು?
ಎಲ್ಲ ಇದ್ದಾರೆ. ಎಲ್ಲ ಇಲ್ಲಿ ಇಲ್ಲಿ ಸುತ್ತ ತುಮಕೂರು ಜಿಲ್ಲೆನಲ್ಲಿ ಹೊನ್ನುಡಿಗೆ, ಹಿರೇಹಳ್ಳಿ, ಕೆಸರುಮಡು, ಮತ್ತು
ಹಾಂ ಹಾಂ
ತುಮಕೂರು
ಹೆಬ್ಬೂರು ಹತ್ರ ಕನ್ಕುಪ್ಪೆ, ಮತ್ತು ಬೆಳ್ಳಾವಿ ಸುತ್ತು, ಚೋಳೂರು, ಗುಬ್ಬಿ,
ಹಾಂ ಹಾಂ
ಹುಬ್ಳಿ
ತಿಪಟೂರು,
ಹಾಂ
ಹುಬ್ಳಿ
ದೊಡ್ಡಬಳ್ಳಾಪುರ, ಆದ್ರಿಪುರ, ಮೂಗೇನಹಳ್ಳಿ, ಮತ್ತು ಅದೇ ತುಮ್ ಬೆಂಗಳೂರು, ಮೈಸೂರು, ಮತ್ತು ಅದೇ ಇತ್ತ ಇತ್ತ
ಹಾಂ ಹಾಂ
ಶಿವಮೊಗ್ಗ ಸೈಡ್ ಎಲ್ಲ ಮತ್ತೆಲ್ಲ
ಶಿವಮೊಗ್ಗ, ಚಿಕ್ಕಮಗಳೂರು, ಕಡೂರು,
ಹಾಂ. ಓ, ಮತ್ತು ಕರ್ನಾಟಕ ಪೂರ್ತಿ ಎಲ್ಲ ಕಡೆನೂ ಇದ್ದಾರೆ.
ಮತ್ತು ದಾವಣಗೆರೆ, ಆನ್ಗೋಡು, ದಾವಣಗೆರೆ ಹತ್ರ ಎಲ್ಲ ಹುಬ್ಳಿಯಿಂದ ಎಲ್ಲ ಬರ್ತಾರೆ.
ಹಾಂ ಸ್ವಾಮಿ. ಹಾಂ ಹಾಂ. ಜಾತ್ರೆ ತುಂಬ ಚೆನ್ನಾಗಿ ಜ್ವರ ನಡೆಯುತ್ತಲ್ವ ಇಲ್ಲಿ?
ಹಾಂ, ಜಾತ್ರೆ ವಿಶೇಷ ಅಂದರೆ ಈಗ ಅಲ್ಲಿ ಸುಮಾರು ಅದು ನಾವು ಒಂದು ಹದಿನೈದು ಹದಿನೇಳು ಹದಿನೆಂಟು ವರ್ಷದಿಂದನೂ ಜಾತ್ರೆನ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ಕೊಂಬಂದವರು.
ಹಾಂ
ಇವತ್ತು ಒಂದು ಐದು ಸಾವಿರ ಜನದ ಮೇಲೆ ಇಲ್ಲಿ ದಾಸೋಹ ಎಲ್ಲ ಚೆನ್ನಾಗಿ ಭಕ್ತಾದಿಗಳು ಎಲ್ಲರೂ ಸೇವೆ ಮಾಡ್ತಾರೆ,
ಹಾಂ ಸ್ವಾಮಿ. ಹಾಂ, ದಾಸೋಹ ಎಲ್ಲ ಇರುತ್ತೆ ಜಾತ್ರೆಯಲ್ಲಿ. ಹಾಂ ಸ್ವಾಮಿ.
ಕೊಂಡ ಎಲ್ಲ ಇರುತ್ತೆ,
ಕೊಂಡ ಎಲ್ಲ ಇರುತ್ತೆ.
ಭಕ್ತರಿಂದ ಮಾಡ್ತಾ ಇದ್ದಾರೆ.
ಕೊಂಡ ಇರುತ್ತೆ, ಬೆಳಗಿನ ಜಾವ ಕೊಂಡ ಇರುತ್ತೆ.
ಹಾಂ, ಅದು ಈ
ಮಕರ ಸಂಕ್ರಾಂತಿ
ಕೊಂಡ ಎಲ್ಲ
ಮಕರ ಸಂಕ್ರಾಂತಿ.
ಹಬ್ಬದ ದಿವಸ ಕೊಂಡ ಇರುತ್ತೆ, ಸಂಕ್ರಾಂತಿ ಹಬ್ಬದ ದಿವಸ ಕೊಂಡ ಇರುತ್ತೆ
ಹಾಂ ಹಾಂ.
ಕೊಂಡ ಇರುತ್ತೆ.
ಮಕರ ಸಂಕ್ರಾಂತಿ ಹಬ್ಬದ ದಿವಸ ಇಲ್ಲಿ ಜಾತ್ರೆ.
ಜಾತ್ರೆ.
ಹಾಂ ಹಾಂ.
ಪ್ಲಸ್ ಬೆಳಗಿನ ಜಾವ ಕೊಂಡ ನಡೆಯುತ್ತೆ, ಬೆಳಗಿನ ಜಾವ ಕೊಂಡ ನಡೆಯುತ್ತೆ. ಆಮೇಲೆ ಅನ್ನ ಸಂತರ್ಪಣೆ, ಊಟ, ದಾಸೋಹ ಎಲ್ಲ ನಡೆಯುತ್ತೆ, ಚೆನ್ನಾಗಿ ನಡೆಯುತ್ತೆ.
ಸರಿ ಸ್ವಾಮಿ, ಓಕೆ. ಸ್ವಾಮಿ, ತಮ್ಮ ಹೆಸರು?
ರುದ್ರಮೂರ್ತಿ.
ಹಾಂ ಸರಿ ಸರ್, ನಿಮ್ಮ ಹೆಸರು?
ರಾಜೇಶ್ ಅಂತ, ರಾಜೇಶ್ ಆರಾಧ್ಯ ಅಂತ.
ಒಟ್ಟಿನಲ್ಲಿ ನಿಮ್ಮ ಕುಟುಂಬದವರೇ ಈ ದೇವಸ್ಥಾನ ಈಗ ತಲೆತಲಾಂತರಗಳಿಂದ ಮಾಡ್ಕೊಂಬಂದಿದೆ.
ಹೌದು ಹೌದು, ನಾವು ವಂಶ ಪರಂಪರೆಯಾಗಿ ಮಾಡ್ಕೊಂಬಂದಿರೋದು.
ಹಾಂ, ನಿಮ್ಮ ತಾತ ಮುತ್ತಾತ ಅವ್ರದಿಂದನೂ ನೀವೇ ಸೇವೆ ಮಾಡಿ.
ಆ ವಂಶ ಪರಂಪರೆಗೆ ಬಂದಿರೋದು. ಅಲ್ಗಾಲಿಕೊಂಡಿದೆ. ಇದು ಲಿಂಗು, ಇದು ಅರ್ಚಕರು ಪೂಜೆ ಮಾಡ್ತಾ ಇರೋದು.
ಹಾಂ ಹಾಂ
ಇದು ಹಸು, ಇದು ಕರು.
ಹಾಂ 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 ಅಣ್ಣ.
ನೋಡಿ, ಈ ದಿಕ್ಕಿಗೆ ತಿರುಗಿಕೊಂಡಿದೆ ಹಸು ಕರು ಇದು.
ಹಾಂ, ಕರೆಕ್ಟ್ ಕರೆಕ್ಟ್. ಹಸು ಕರು. ಹಾಂ
ಅಂದರೆ ಎರಡೇ ಲೈನ್ ಇದ್ರೆ ಅದು ಶಾಸನ ಇರೋದು.
ಹಾಂ ಹಾಂ ಹಾಂ
ನಂದಿ ಅಂದರೆ ಬಲಗಾಲಿಕೊಂಡಿದೆ. ಈ ಥರ ಇರೋದು ಎಲ್ಲೂ ಇರಲ್ಲ, ಬಲಗಾಲ ಮುಂದಿಟ್ಟಿರೋ ಇರಲ್ಲ.
ಹಾಂ ಹಾಂ ಅಣ್ಣ, ಬಲ್ಗಾಲ್ ಮುಂದೆ ಇಟ್ಟಿರೋ ನಂದಿ.
ಹಾಂ,
ಈ ತಿಂಗಳು ಸಂಕ್ರಾಂತಿ ದಿನ ಹದಿನಾಲ್ಕನೇ ತಾರೀಕು ಜಾತ್ರೆ ಇದೆ.
ಓಕೆ.
ಹಿಂದಿನ ದಿನ ಹದಿಮೂರು ಹದಿನಾಲ್ಕು ಎರಡು ದಿನ ಇದೆ ಜಾತ್ರೆ.
ಹಾಂ ಹಾಂ ಹಾಂ. ಹದಿನಾಲ್ಕು ಹದಿಮೂರು ಹದಿನಾಲ್ಕು ಜಾತ್ರೆ ಇರುತ್ತೆ.
ಆ ಜಾತ್ರೆ ಇದೆ. ಹದಿನಾಲ್ಕನೇ ದಿನ ವಿಶೇಷ, ಬೆಳಗಿನ ಜಾವ ಕೊಂಡ ಇರುತ್ತೆ, ಕೊಂಡ ಇರುತ್ತೆ, ದಾಸೋಹ ಪೂಜೆಗಳು ಎಲ್ಲ ಜನ ಚೆನ್ನಾಗಿ ನಡೆಯುತ್ತೆ.
ಕೊಂಡನೂ ಆಯ್ತಾರೆ.
ಕಾಶಿ ಅಲಂಕಾರ ದೇವ್ರಿಗೆ ಮೂರಿಂದ ಮೂರುವರೆ ನಾಲ್ಕು ಸಾವಿರ ಜನ ಸೇರ್ತಾರೆ, ದಾಸೋಹ ಎಲ್ಲ ಇರುತ್ತೆ.
ಹಾಂ, ದಾಸೋಹ ಎಲ್ಲ ಇರುತ್ತೆ. ಮತ್ತು ಇದೆಲ್ಲ ಪೂರ್ತಿ ದೇವಸ್ಥಾನದ.
ಈಗ ಪ್ರೆಸೆಂಟ್ ಏನಿದೆ, ಈಗ ಒಂದು ನಾಲ್ಕು ಎಕರೆ ನಾಲ್ಕೂವರೆ ಎಕರೆ ಇದೆ ಪ್ರೆಸೆಂಟ್ ಇದು.
ಹಾಂ ಹಾಂ ಹಾಂ
ಇದು ಆವಾಗ ಹಿಂದೆ ರಾಜರು ಕೊಟ್ಟಿರ್ತಂಗ ಬಳೆ ಬಳುವಳಿ ಜಾಗಗಳು ಇವೆಲ್ಲ.
ಹಾಂ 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 ಹಾಂ
ಹಿಂದೆ ನೂರ್ ನೂರೈವತ್ತು ಎಕರೆ ಆಸ್ತಿ ಇತ್ತಂತೆ ಆ ಕಾಲದಲ್ಲಿ.
ಹಾಂ ಹಾಂ
ಈ ಹಿಂದೆ ಈಗ ಸದ್ಯದಲ್ಲಿ ಟೆನೆಂಟಲ್ಲೆಲ್ಲ ಹೊರಟೋಗಿದಾವೆ.
ಹಾಂ
ಈಗ ಪ್ರೆಸೆಂಟ್ ಏನಿದೆ, ಈ ದೇವಸ್ಥಾನ ಸುತ್ತ ಒಂದು ನಾಲ್ಕು ಎಕರೆ ಜಾಗ ಇದೆ, ಅಷ್ಟು ಮಾತ್ರ ಈಗ ಪ್ರೆಸೆಂಟ್ ಉಳ್ಕೊಂಡಿದೆ.
ಹಾಂ. ಅದು ದೇವಸ್ಥಾನ ಇದೆನಾ ಹಿಂದೆ ಇರೋದು?
ಅದು ಚೌಟ್ರಿ ಬಂದವ್ರು ಯಾರೋ ಉಳ್ಕೊಳಕ್ಕೆ ದಾಸೋಹ ಅಭಿಷೇಕಕ್ಕೆ ಅದಕ್ಕೆ ಇದಕ್ಕೆ ಆಟ ಆದ್ರೆ ಬಂದು ಉಳ್ಕೊಳಕ್ಕೋಸ್ಕರ ಮಾಡ್ತಿರೋಂಥ ಜಾಗ ಅದು.
ಓ, ಅದೇ ಒಕ್ಳು ಇರ್ತಾರಲ್ಲ ಅವ್ರು ಬಂದಾಗ. ಹಾಂ ಹಾಂ
ಹಿಂದೆ ಹಳೆ ಮಂಟಪಗಳು ಅವು ಇವು ಇದ್ದವು, ಈಗೆಲ್ಲ ದಿನಪರ್ತಿ ಎಲ್ಲ ನಶಿಸಿ ಹೊರಟೋಗವೆ.
ಹಾಂ ಹಾಂ ಓಕೆ ಓಕೆ.
ಪ್ರೆಸೆಂಟ್ ಈಗ ಬಂದವ್ರಿಗೆ ಉಳ್ಕೊಳಕ್ಕೆ ಸ್ನಾನದ್ದು ರೂಮು, ಬಾತ್ರೂಮು ಎಲ್ಲ ಎಲ್ಲ ಇದೆ, ವ್ಯವಸ್ಥೆ ಇದೆ.
ಹೊಸ್ದಾಗಿ ಮಾಡ್ತಿರೋದು ಎಲ್ಲ ವ್ಯವಸ್ಥೆನೇ ಇದೆ.
ನೀರು ಗೀನು ಏನು ಸಮಸ್ಯೆ ಇಲ್ಲ. ಬಂದು ಉಳ್
ಮತ್ತು ಯಾರನ್ನ ಪೂಜೆ ಮಾಡಿಸ್ಬೇಕು ಅಂದರೆ ಇಲ್ಲಿ ಯಾವ ಟೈಮಲ್ಲಿ ಬಂದರೆ?
ಏನು ಟೈಮಿಂಗ್ಸ್ ಏನಿಲ್ಲ, ಬೆಳಗಿನ ಜಾವ ಅವರು ಮಾಮೂಲಿ ಸೋಮವಾರ ಮಂಗಳವಾರ ರೆಗ್ಯುಲರ್ ಇದ್ದೇ ಇರ್ತಾರೆ. ಒಂದಿನ ಹಂಗೂ ಇಲ್ಲ ಅಂದ್ರೆ ಒಂದು ಫೋನ್ ಮಾಡೋದು ಸಾಕು.
ಹಾಂ ಓಕೆ. ಹಾಂ
ತಿಂಗಳಲ್ಲಿ ಒಂದು ದಿನ ಮಾತ್ರ ಪೂಜೆ ಮಾಡ್ಬೇಕು ಇದಕ್ಕೆ.
ಹಾಂ, ಏನು ಆ ಥರ ಏನು ಪದ್ಧತಿ?
ತಿಂಗ್ ಇದು ಆಗಿನ ಕಾಲದಿಂದ ನಡ್ಕೊಂಬಂದಿರೋ ಪದ್ಧತಿ ಇದು.
ತಿಂಗಳಲ್ಲಿ ಒಂದು ದಿನ ಮಾತ್ರ?
ಒಂದೇ ದಿನ ಪೂಜೆ. ಈ ಈ ತರ ವಿಗ್ರಹಗಳು ಈ ಸುತ್ತಲ್ಲಿ ಒಂಬತ್ತು ವಿಗ್ರಹಗಳಿದ್ದವು.
ಓಕೆ. ಹಾಂ ಹಾಂ ಹಾಂ.
ಈ ಸುತ್ತಿಗೆ ಈ ಸುತ್ತಿಗೆ ಈ ಮಠಕ್ಕೆ ಸಂಬಂಧಪಟ್ಟವು.
ಈ ದೇವಸ್ಥಾನ ಸುತ್ತಾನೆ?
ಹಾ, ದೇವಸ್ಥಾನ ಸುತ್ತ ಅಂದ್ರೆ ಈ ಮಠಕ್ಕೆ ಸಂಬಂಧಪಟ್ಟವು. ಆ ಕಾಲದಲ್ಲಿ ರಾಜರ ಕಾಲದಲ್ಲಿ ಪ್ರತಿ ರಾಜರ ಕಾಲ ಋಷಿಮುನಿಗಳ ಟೈಮಲ್ಲಿ ಪ್ರತಿಷ್ಠಾಪನೆ ಆಗಿರುವಂತ ವಿಗ್ರಹಗಳು ಒಂಬತ್ತು ವಿಗ್ರಹಗಳಿದ್ದವು.
ಹಾಂ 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 ಹಾಂ
ಈಗಿನ ಈಗ ಒಂದು ಕ ಏನ್ ಕಾಣೋದು ಒಂದು ಮೂರ್ ನಾಲ್ಕು ಕಾಣ್ತವೆ.
ಹಾಂ ಹಾಂ
ಇನ್ ಕೆಲವು ಭೂಮಿಲಿ ಸ್ವಲ್ಪ ಬಿದ್ದಿ ಕಟ್ಟಾಗಿ ಬಿದ್ದಿರೋ ಇದಾವೆ.
ಹಾಂ ಹಾಂ.
ಕೆಲವರು ಭೂಮಿ ಆಸೆಗೋ ಭೂಮಿ ಆಸೆಗೋಸ್ಕರ ಕೆಲವು ಕಿತ್ತೆಸ್ತಿರೋ ಇದಾವೆ.
ಅದೇ ಅದೇ. ಒಟ್ಟಿನಲ್ಲಿ ತಿಂಗಳಲ್ಲಿ ಒಂದೇ ಸಲ ನಂದಿಗೆ ಪೂಜೆ ಮಾಡೋದು, ಮೊದಲಿಂದ ನಡ್ಕೊಂಬಂದಿರೋ ಪದ್ಧತಿ ಅದು.
ನಂದಿಗೆ ತಿಂಗಳಿಗೆ ಒಂದ್ಸತಿ ಪೂಜೆ ಆಗ್ಬೇಕು, ಅಭಿಷೇಕ ಆಗ್ಬೇಕು. ಮೊದಲಿಂದ ಆ ಕಾಲದಿಂದ ನಡ್ಕೊಂಡ್ ಬಂದಿರೋದು.
ಹಾಂ
ಐತೆ ಅಲ್ಲೇ ಅಡ್ಕಲ್ಲವೆ ಯಾವ ಇದಾವೆ.
ಹಾಂ. ಆ ವೀರ್ಗಲ್ ನೋಡಿದ್ದೀನಿ ನಾನು.
ಹ್ಮ್ ಹಾ, ಕಟ್ಟೆ ಹತ್ರ ಅಲ್ಲಿಗನ ಇದು ಪೂರ್ತಿ ಆಸ್ತಿ ಇದೆ, ಇದಕ್ಕೆ ಮಠಕ್ಕೆ ಸಂಬಂಧಪಟ್ಟಿದ್ದು.
ಆ ಕಟ್ಟೆ ಹತ್ರ ಅಲ್ವಾ ಇಲ್ಲಿ ನೀರು ನಿಲ್ಲುತ್ತಲ್ಲ. ಹಾಂ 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 ಹಾಂ. ನಮ್ಮ ಗೂಳಲ್ಲಿ ನೂರ ಒಂದು ದೇವಸ್ಥಾನ ಇತ್ತಂತಲ್ಲ ಅವಾಗ.
ಹಾ, ನೂರ ಒಂದು ದೇವಸ್ಥಾನ, ಐದು ಮಠಗಳು, ನಿತ್ಯ ದಾಸೋಹ ನಡೆದಂತ ಕ್ಷೇತ್ರ ಇದು ಗೂಳೂರು.
ಹಾಂ, ಅದೇನೆ. ಈಗ ಹುಡ್ಕೋರು ಮಿನಿಮಮ್ ಒಂದು.
ಈಗ ಈಗ ಹುಡುಕಿದ್ರೆ ಕೆಲವು ದೇವಸ್ಥಾನಗಳು ಇದಾವೆ.
ಅದೇ.
ಅದರಲ್ಲಿ ವಿಶೇಷ ಅಂದ್ರೆ ಇದರಲ್ಲಿ ಪೂಜೆ ದಾಸೋಹ ಎಲ್ಲ ನಡೆಯುತ್ತೆ.
ಹಾಂ, ಅವಾಗ ಒಟ್ಟಿನಲ್ಲಿ ಇದೇ ಮೇಯ್ನ್ ಮಠ, ಮೇನ್ ಮಠ ಆಗಿತ್ತು.
ಇದೊಂದು ಪ್ಲಸ್ ಮೇನ್ ಮಠ ವೀರಶೈವ ಮಠ.
ಹಾಂ
ವೀರಶೈವ ಮಠ ಅಂದ್ರೆ ನಮ್ಮ ಇದರಲ್ಲಿ ವೀರಭದ್ರೇಶ್ವರ ಸ್ವಾಮಿನೇ ಮೇನ್ ಕುಲತಿಲಕ.
ಹಾಂ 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 ಹಾಂ.
ವೀರಶೈವ ಧರ್ಮದಲ್ಲಿ ಮೇನ್ ವೀರಭದ್ರ ಸ್ವಾಮಿ ಕುಲತಿಲಕ.
ವೀರಭದ್ರ ಸ್ವಾಮಿ. ಹಾಂ ಹಾಂ.
ಅದಕ್ಕೆ ಸಂಬಂಧಪಟ್ಟಂತ ಮೇನ್ ರಾಜಮಠ ಇದು, ಮಠ ಇದು.
ಮಠ ಮಠ ಇದು. ಹಾಂ.
ಬಿಟ್
ಹ್ಮ್ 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 ಅಂದ್ರೆ ಇದು ಹಳೆಯಾವು ಹಳೆಯಾವಾಗಿರ್ಬೇಕಪ್ಪ.
ಹಾಂ
ಈ ಇದ್ರಾವುಗಳಾದ್ರೆ ಜಾಸ್ತಿ ಉದ್ದ ಇರ್ತವೆ.
ಹಳೆ ಕಾಲದ ಅಣ್ಣ ಇದು ಗೋಪುರ, ಈಗಲದಲ್ಲ ಇದು,
ಹಾಂ ರಕ್ಷ. ಹಾಂ
ಗಾರೆ ಗಾರೆಯಲ್ಲಿ
ಗಾರೆಲ್ಲ ಆಗಿರೋದು ಇದು.
ಹಾಂ ಹಾಂ
ಹಳೆ ಗೋಪುರನೇ. ನಾವು ಈ ದಿನಪೂರ್ತಿ ಕಳೆದ ಮೇಲೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಎಲ್ಲ ರೆಡಿ ಮಾಡಿ ಇದು ಮಾಡಿದ್ದೀವಿ ಅಷ್ಟೇ.
ಹಾಂ.
ಕೊರೆ ಇದ್ರು ಚಳಿ ಅಂತ ಅನ್ಸ್ತಾ ಇಲ್ಲಪ್ಪ.
ಹ್ಞೂ ಅಲ್ವಾ?
ಹಾಂ, ನಿಂತ್ಕೊಂಡ್ರು.